ಹಾಯ್, ಹಲೋ, ನಮಸ್ತೆ. ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶೋಧಾ ಪೂಜಾರಿ. ವೀಕ್ಷಕರೇ, bhuvanam gaganam ಈ ಸಿನಿಮಾ 2 ವರ್ಷಗಳಿಂದ ಒಂದಲ್ಲ ಒಂದು ರೀತಿಯಲ್ಲಿ ಸೌಂಡ್ ಮಾಡ್ತಾನೆ ಇದೆ. ಸೊ ಎಲ್ಲರೂ ಕೂಡ ಕಾಯ್ತಾ ಇರೋದೇನಪ್ಪ ಅಂತ ಹೇಳಿದ್ರೆ, ಬಿಗ್ ಸ್ಕ್ರೀನ್ ಮೇಲೆ, ಬೆಳ್ಳಿ ತೆರೆಯ ಮೇಲೆ ಈ ಸಿನಿಮಾನ ನಾವು ಯಾವಾಗ ನೋಡೋದು ಅಂತ ಹೇಳಿ. ಫೈನಲಿ ಇದೀಗ ರಿಲೀಸ್ ಡೇಟ್ ಅನೌನ್ಸ್ ಆಗಿದೆ. ಪ್ರೇಮಿಗಳ ದಿನದಂದು ಅಂದ್ರೆ ಫೆಬ್ರವರಿ 14ಕ್ಕೆ ಗ್ರ್ಯಾಂಡ್ ಆಗಿ ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇವತ್ತು ಸಂಕ್ರಾಂತಿ ಹಬ್ಬದ ಈ ಸಡಗರದಲ್ಲಿ ಇಡೀ ಟೀಮ್ ನನ್ನ ಜೊತೆ ಇರುತ್ತೆ. ಏನೆಲ್ಲ ವಿಶೇಷತೆಗಳನ್ನ ಬಿಚ್ಚಿಡ್ತಾರೆ ಅಂತ ಕೇಳ್ತಾ ಹೋಗೋಣ. ಮೊದಲಿಗೆ ನನ್ನ ಜೊತೆ ಉಡಾಳ್ ಬಾಬು ಖ್ಯಾತಿಯ ಪ್ರಮೋದ್ ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರಮ್ಮ, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಿ?
ನಾನು ಕೂಡ ಸೂಪರ್ ಆಗಿದ್ದೀನಿ. ಹ್ಯಾಪಿ ಸಂಕ್ರಾಂತಿ.
ಹ್ಯಾಪಿ ಸಂಕ್ರಾಂತಿ ನಿಮಗೂ.
ಎಸ್, ಇನ್ನು ನನ್ನ ಜೊತೆ ಡೈರೆಕ್ಟರ್ ಇದ್ದಾರೆ ಗಿರೀಶ್ ಮೂಲಿಮನಿ, ಅವ್ರನ್ನು ಕೂಡ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ, ಚೆನ್ನಾಗಿದ್ದೀನಿ.
ಹ್ಯಾಪಿ ಸಂಕ್ರಾಂತಿ.
ನಿಮಗೂ ಕೂಡ.
ಎಸ್ ಪ್ರಮೋದ್ ಅವರೇ, bhuvanam gaganam ಸಿನಿಮಾ ಒಂದಲ್ಲ ಒಂದು ರೀತಿಯಲ್ಲಿ ಸೌಂಡ್ ಮಾಡ್ತಾನೆ ಇತ್ತು. ನನಗೆ ಈ ಸಿನಿಮಾದ ಬಗ್ಗೆ ಮಾತಾಡುವಾಗ ಎರಡನ್ನೂ ಉಲ್ಟಾ ಮಾಡ್ಕೊಬಿಡ್ತೀನಿ, ಒಂದು ಸರಿ ಗಗನಂ ಭುವನ ಹಿಂಗಾಗ್ಬಿಡುತ್ತೆ ನನಗೆ.
ಗಗನಂ ಭುವನಂ ಮಾಡ್ಕೋತಾರೆ.
ಸೊ ಟೈಟಲ್ ಆಗಿರ್ಬೋದು ಅಥವಾ ಕೆಲವು ವಿಚಾರಗಳಿಂದ ಸೌಂಡ್ ಮಾಡಿರುವಂಥ ಸಿನಿಮಾ ಫೆಬ್ರವರಿ 14ಕ್ಕೆ ರಿಲೀಸ್ ಆಗ್ತಾ ಇದೆ. ಸೊ ನಾವು ಸಾಕಷ್ಟು ಲವ್ ಸ್ಟೋರಿಗಳನ್ನ ನೋಡಿದೀವಿ. ಈ ಸಿನಿಮಾ ಲವ್ ಸ್ಟೋರಿ ಅಂತ ಗೊತ್ತಿದೆ ನಮ್ಗೆ, ಹೇಗೆ ಭಿನ್ನವಾಗಿ ನಿಲ್ಲುತ್ತೆ ಅಂತ ಹೇಳಿ.
ಅದೇ ದೊಡ್ಡ ಚಾಲೆಂಜ್. ಯಾವಾಗಲೂ ಲವ್ ಸ್ಟೋರಿಗಳು ತುಂಬ ನೋಡ್ಬಿಟ್ಟು ಎಲ್ಲ ಥರದ್ದು ನೋಡ್ಬಿಟ್ಟಿದ್ದೀವಿ ನಾವು.
ಹೌದು.
ಅದರಲ್ಲಿ ಇನ್ನೇನೋ ಹೊಸದು ಬರಿಬೇಕಲ್ಲ, ಅದು ಯಾವಾಗಲೂ ಜೆನ್ಯೂನಿಟಿ ಇರಬೇಕು ಅದಕ್ಕೆ.
ಹ್ಮ್ ಹ್ಮ್
ಅಂದರೆ ಬದುಕಲ್ಲಿ ಏನೋ ನೋಡಿರಬೇಕು, ಅವರೇನೋ ಅನುಭವಿಸಿರ್ಬೇಕು, ಹೊಸ ಸೀನ್ ಏನೋ ಕಟ್ಟಕ್ಕೆ ಹೊಸದೇನೋ ಆಗಿರ್ಬೇಕಾರೆ ಲೈಫಲ್ಲಿ.
ಹ್ಮ್ ಹ್ಮ್
ಸೊ ನಮ್ಮ ಡೈರೆಕ್ಟರ್ ಅದನ್ನು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿ ತುಂಬ ಜೆನ್ಯೂನಾಗಿ ಬರೆದಿದ್ದಾರೆ ರೈಟಿಂಗು.
ಹ್ಮ್
ಈ ಸಿನಿಮಾದ ಕ್ಲೈಮ್ಯಾಕ್ಸ್ಗಳು ಹೇಳುತ್ತೆ ಎಷ್ಟು ಒಳ್ಳೆಯ ರೈಟಿಂಗ್ ಇದು ಅಂತ.
ಹ್ಮ್
ಹಾಗಾಗಿ ಈ ಸಿನಿಮಾದಲ್ಲಿ ವಿಶೇಷತೆ ಅಂತಂದರೆ ಇಡೀ ಸಿನಿಮಾದಲ್ಲಿ ಅಪ್ಪ ಮಗನ ಎಮೋಷನ್ನು, ಹುಡುಗ ಹುಡುಗಿ ಎಮೋಷನ್ನು, ಲವ್ವು, ಕಾಲೇಜು ಇದೇನೆ, ಬಟ್ ಏನೋ ಫ್ರೆಂಡ್ಶಿಪ್ಪು ಎಲ್ಲವೂ ಸೇಮೇ, ನೀವು ನೋಡಿರೋದೇ.
ಹ್ಮ್ ಹ್ಮ್
ಬಟ್ ಹೇಳಿರೋ ರೀತಿ, ತೋರಿಸಿರೋ ಸೀನ್ಗಳಿದೆಯಲ್ಲ, ಅದು ತುಂಬ ಬೇರೆದು.
ಹ್ಮ್ ಹಾಂ
ಆ ಬೇರೆ ಈಗ ಎಲ್ಲರೂ ಹೇಳ್ತಾರಲ್ಲ ಡಿಫ್ರೆಂಟ್ ಡಿಫ್ರೆಂಟ್, ಆ ಡಿಫ್ರೆಂಟ್ ಅಲ್ಲ, ನಮ್ಮದು ಸಿಂಪಲ್ ರೆಗ್ಯುಲರೇ.
ಹಾಂ ಹಾಂ ಓಕೆ ಹಾಂ
ಅದರಲ್ಲೇನೋ ಒಂದು ವಿಶೇಷತೆ ಇದೆ. ಅದು ಏನು ಅಂತ ಸಿನಿಮಾ ನೋಡುವಾಗ ಒಂದು ಫೀಲ್ ಆಗುತ್ತಲ್ಲ, ಅದು ಅದನ್ನು ಹೇಳೋಕ್ಕಾಗಲ್ಲ, ಅದನ್ನು ಅನುಭವಿಸಿದವ್ರು ಮಾತ್ರ ಗೊತ್ತು.
ಹಾಂ ಓಕೆ
ಇತ್ತೀಚೆಗೆ ಒಂದಷ್ಟು ಜನ ಸಿನಿಮಾ ನೋಡಿದ್ದಾರೆ ನಮ್ಮದನ್ನು, ಅವರೆಲ್ರಿಗೂ ಆ ಅನುಭವ ಆಗಿದೆ.
ಹಾಂ ಹಾಂ
ಆ ಕಾನ್ಫಿಡೆನ್ಸೇ ನಮಗೆ ಜಾಸ್ತಿ ಕಾನ್ಫಿಡೆನ್ಸ್ ಕೊಟ್ಟಿದೆ. ಓಕೆ, ನಮಗಾದಂಗೆ ಅವ್ರಿಗೂ ಆಯಿತು ಅಂದರೆ ಫಸ್ಟ್ ಟೈಮ್ ನೋಡಿದವ್ರಿಗೆ ಆಡಿಯನ್ಸ್ಗೂ ಅದೇ ಆಗುತ್ತೆ ಅಂತ.
ಓಕೆ ಹಾಂ ಓಕೆ
ಅಂದರೆ ಎಷ್ಟೋ ಜನ ಕೊನೆಯಲ್ಲಿ 10 ನಿಮಿಷ ಸಿನಿಮಾ ಆದಮೇಲೆ ಅದೇ ಅವ್ರಿಗೆ ಎದ್ದೇಳಕ್ಕೆ ಕಷ್ಟ ಆಗ್ತಿದೆ, ಆ ಕಳೆದೋಗಿದ್ದಾರೆ ಸಿನಿಮಾದಲ್ಲಿ, ಅಳ್ತಿದ್ದಾರೆ, ಮಾತಾಡೋಕ್ಕಾಗ್ತಿಲ್ಲ.
ಹಾಂ ಹಾಂ ಓಕೆ
ಅಂದರೆ ಬಿಕ್ಕಿ ಬಿಕ್ಕಿ ಹತ್ರ ಹಂಗಲ್ಲ, ಅದು ಮಾತಾಡೋಕ್ಕಾಗ್ತಿಲ್ಲ, ಉಸಿರು ಕಟ್ಟುವಷ್ಟು ಆ ಇನ್ವಾಲ್ವ್ಮೆಂಟ್ ಒಳಗಡೆ ಹೋಗ್ತಿದ್ದಾರೆ.
ಹ್ಞೂ ಓಕೆ ಹಾಂ ಹ್ಞೂ
ಅಷ್ಟು ಭಾರವಾದಂತಹ ಎಮೋಷನ್ಸ್ನ ಸಿಂಪಲ್ಲಾಗೆ ಸಿಂಪಲ್ ಸೀನ್ಸ್ ಮೂಲಕ ಹೇಳಿರೋದು ದೊಡ್ಡ ವಿಷಯ.
ಓಕೆ
ಡೆಫಿನೆಟ್ಲಿ ಈ ಸಿನಿಮಾದ ಲವ್ ಸ್ಟೋರಿ ಬೇರೆ ಆಗುತ್ತೆ.
ಹ್ಞೂ ಓಕೆ.
ಬೇಕಾದರೆ ಇದನ್ನು ನೋಡಿದವ್ರು ಹೇಳ್ತಾರೆ ಕೂಡ ನೋಡಿ.
ನಿಮ್ಮ ಪಾತ್ರ ಹೇಗಿರುತ್ತೆ ಅದ್ರ ಬಗ್ಗೆ ಹೇಳಿ. ಯಾಕಂತ ಹೇಳಿದ್ರೆ ನಾವು ಬೇರೆ ಬೇರೆ ಸಿನಿಮಾಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನಿಮ್ಮನ್ನ ನೋಡಿದ್ದೀವಿ.
ಹೌದು,
ಈ ಸಿನಿಮಾದಲ್ಲಿ ನಾವು ನಿಮ್ಮನ್ನ ಹೇಗೆ ನೋಡಬಹುದು ಅಂಡ್ ಯಾವ ರೀತಿ ನಾವು ರಂಜಿಸಬಹುದು ನಿಮ್ಮನ್ನ ನೋಡಿ ಅಂತ ಹೇಳಿ.
ಈ ಸತಿ ಮೋಸ್ಟ್ಲಿ ತುಂಬ ಜನ ಇಷ್ಟಪಡ್ತಾರೆ ನನ್ನನ್ನು.
ಹ್ಮ್
ಲುಕ್ ವೈಸ್ ಆಗ್ಬೋದು, ಅಗ್ರೆಸಿವ್ ನೇಚರ್ ಇರ್ಬೋದು, ಅಗ್ರೆಸಿವ್ ಆಗಿ ಬೇರೆ ಕಡೆ ಮಾಡಿರ್ಬೋದು.
ಹ್ಮ್ ಹ್ಮ್
ಇಲ್ಲಿ ಒಂದು ಕ್ಯೂಟ್ ಲವರ್ ಬಾಯ್ ಆಗಿ ಕಾಣಿಸ್ಕೊಂಡು ಅದರಲ್ಲಿ ಒಂದು ಸ್ವಲ್ಪ ಅಗ್ರೆಸಿವ್ನೆಸ್ ಇರುತ್ತಲ್ಲ, ಅವ್ನು ಆ ಸೀನ್ಗಳಿದೆಯಲ್ಲ, ಅದಕ್ಕೆ ಹೆಲ್ಪ್ ಆಗಿರುವಂಥ ಸೀನ್ಗಳು ಬರೆದಿದ್ದಾರೆ.
ಹ್ಮ್ ಹ್ಮ್
ಸುಮ್ಮನೆ ಅಗ್ರೆಸಿವ್ ಅಂದ ತಕ್ಷಣ ಹೊಡೆದ್ಬಿಡೋದು, ಕಿರ್ಚ್ಬಿಡೋದು ಅಲ್ಲ, ಅದಕ್ಕೊಂದು ಇಂಟೆನ್ಸಿಟಿ ಇದೆ.
ಹ್ಮ್ ಹ್ಮ್
ಯಾವ್ಯಾವ ಕಡೆ ಅವನು ಏನೇನು ಮಾಡ್ತಾನೆ, ಕೆಲವೊಂದು ಸೀನ್ಗಳಲ್ಲಿ ಅವನ ಒಂದು ಇನ್ಸ್ಟಿಂಕ್ಟ್ ಅಂತಾರಲ್ಲ, ಅನ್ಸಿದ್ದನ್ನು ಮಾಡೋ ಕ್ಯಾರೆಕ್ಟರ್, ಅನ್ಸಿದ್ದನ್ನು ಮಾಡೋ ಕ್ಯಾರೆಕ್ಟರ್ನ ತೋರ್ಸೋಕ್ಕೋಸ್ಕರ ಒಂದೆರಡು ಸೀನ್ ಬರ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಎಕ್ಸ್ಟ್ರಾಡಿನರಿ ಇದೆ, ಎಲ್ಲರೂ ಓಹ್ ವಾವ್ ಅಂತ ಆಗುತ್ತೆ.
ಹಾಂ
ಆ ಥರದ್ದು ಒಂದೆರಡು ಮೂರು ಸೀನ್ ಇದೆ.
ಹಾಂ ಹಾಂ
ಸೊ ಹಂಗಾಗಿ ಇಡೀ ಪ್ಯಾಕೇಜ್ ಆಯಿತು ನನಗೆ, ಇಡೀ ಕ್ಯಾರೆಕ್ಟ್ರು, ಇಡೀ ಸಿನಿಮಾ, ಒಬ್ಬ ಹೀರೋ ನೋಡಿದ ತಕ್ಷಣ ಇಷ್ಟ ಆಗುವಂತಹ, ಲವರ್ ಬಾಯ್ ಅನಿಸುವಂತಹ, ಒಳ್ಳೆ ಮಗ ಅನಿಸುವಂಥವನು ಅಥವಾ ಒಳ್ಳೆ ಫ್ರೆಂಡ್ ಅನಿಸುವಂಥವನು, ಇದನ್ನೆಲ್ಲ ಇರುವಂಥ ಒಂದು ಅಂಶಗಳಿದೆಯಲ್ಲ, ಅದು ಫಸ್ಟ್ ಟೈಮ್ ನಾನು ಮಾಡ್ತಿರೋದು.
ಓಕೆ. ಹ್ಮ್ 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 ಹ್ಮ್
ಎಲ್ಲ ಪ್ಯಾಕೇಜ್ ಇಟ್ಕೊಂಡು ಎಲ್ಲದರಲ್ಲೂ ಒಂದೊಂಥರ ಬೇರೆ ಬೇರೆ ಥರ ಮಾಡ್ತಿದ್ದೆ.
ಓಕೆ.
ಈ ಸಿನಿಮಾದಲ್ಲಿ ಅಭಿ ಅನ್ನೋ character full total package, action, ಮಾತು, ವಾಯ್ಸು, ಡೈಲಾಗು ಎಲ್ಲವನ್ನೂ ಯೂಸ್ ಮಾಡೋ ಥರ.
ಹಾಂ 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 okay. ಹ್ಮ್ ಹ್ಮ್ ಹ್ಮ್
ಜೊತೆಗೆ ಕ್ಯೂಟೆಸ್ಟ್ ರೊಮ್ಯಾನ್ಸ್ ಇದೆಯಲ್ಲ, ಆ ರೊಮ್ಯಾನ್ಸ್ ಮಾಡಿರಲಿಲ್ಲ ಇದುವರೆಗೂ ಎಲ್ಲ ಸಿನಿಮಾದಲ್ಲೂ.
ಓಕೆ.
ಈ ಸಿನಿಮಾದಲ್ಲಿ ಅದು ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ.
ಹಾಂ ಹಾಂ ಓಕೆ, ನಿಮಗೆ ನೋಡ್ಬೇಕನ್ಸುತ್ತೆ, ನಮಗೂ ನೋಡ್ಬೇಕು ಅನ್ಸ್ಬೋದು ಹಂಗಂದ್ರೆ.
ಮತ್ತೆ ನೋಡ್ಬೇಕನ್ಸುತ್ತೆ ನಮಗೇನು, ಮತ್ತೆ ನೋಡ್ತಿರೋಣ ಅದು. <laughs> ಎಸ್ ಎಸ್.
ಸರ್, ರಾಜರು ಸಿನಿಮಾ ಮೂಲಕ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟವರು ನೀವು. ಸೊ ಇದೀಗ ಒಳ್ಳೆಯ ಒಂದು ಅದ್ಭುತ ಸ್ಟೋರಿ ಮೂಲಕ bhuvanam gaganam ಸಿನಿಮಾದ ನಿರ್ದೇಶಕರಾಗಿದ್ದೀರಾ. ಆ ಕಣ್ಣಲ್ಲಿ ಹೊಳಪಿದೆ ಅಂಡ್ ಮುಂದೊಂದು ದಿನ ದೊಡ್ಡ ನಿರ್ದೇಶಕರಾಗುವಂಥ ಲಕ್ಷಣಗಳು ಕಂಡು ಬರ್ತಾ ಇದೆ ನಮ್ಗೆ. ಅಂದ್ರೆ ಡೆಡಿಕೇಶನ್ ಇದೆ ಅಂತ ಅನಿಸುತ್ತೆ ನಿಮ್ಮನ್ನ ಆವಾಗಲಿಂದ ಅಬ್ಸರ್ವ್ ಮಾಡ್ತಿದ್ದಾಗ ನನಗೆ. ಸೊ ಇದೊಂದು ಹಿಟ್ಟು ಕೊಡುವಂತ ಲಕ್ಷಣ ಇದೆ ಸರ್. ಯಾವ ತರ ಆ ಖುಷಿಯನ್ನ ಹಂಚ್ಕೊಳ್ತೀರಾ ಈ ಜರ್ನಿ ಬಗ್ಗೆ ನೆನ್ಪು ಮಾಡ್ಕೊಳ್ಳೋದಾದ್ರೆ?
ಮೇಡಮ್, thank you ನಿಮ್ಮ ಕಾಂಪ್ಲಿಮೆಂಟ್.
<laughs>
ಸೊ ಗಾಡ್ಸ್ ಗ್ರೇಸ್ ಅಂದರೆ ನಮ್ಮ ಶ್ರಮದ ಆ ಮಟ್ಟಕ್ಕೆ ಹೋದರೆ ಖಂಡಿತ ಸೊ ಅದೊಂದು ಒಳ್ಳೆಯ ಸಾಧನೆ ಅಂತ ನಾನು ಅಂದ್ಕೊಂಡಿರ್ತೀನಿ. ಸೊ ಎರಡನೇದು bhuvanam gaganam ಸಿನಿಮಾದ ಜರ್ನಿ ಇದೆಯಲ್ಲ, ಅದು ನನಗೆ ಸ್ಪೆಷಲ್.
ಇನ್ನು ನಿಮ್ಮ ವಿಚಾರ ಮಾತಾಡೋದಾದ್ರೆ ಎಲ್ಲವೂ ಈಸಿ ಆಗಿರ್ಲಿಲ್ಲ ಅನ್ಸುತ್ತೆ. ನಿಮ್ಮ ಜರ್ನಿ ಬಗ್ಗೆ ಸ್ವಲ್ಪ ತಿಳ್ಕೊಂಡಾಗ ನನಗೆ ಸ್ಟೆಪ್ ಬೈ ಸ್ಟೆಪ್ ಹತ್ಕೊಂಡು ಬಂದಿದ್ದೀರಾ.
<laughs>
ಸೀರಿಯಲ್ ಆಗಿರ್ಬೋದು, ಎಲ್ಲವೂ ಕೂಡ ಮೇ ಬಿ ಅವಮಾನ, ಸನ್ಮಾನ, ಸವಾಲು, ಸಂಕಷ್ಟ ಎಲ್ಲವೂ ಇದ್ದು ಸಲಾರ್ ಅಂತ ಒಂದು ಸಿನಿಮಾ ಆಗಿರಬಹುದು, ಈ ಸಿನಿಮಾಗಳಾಗಿರ್ಬೋದು, ಈಗ ಈ ತರ ಕೂತಿದ್ದೀರಾ, ಎಷ್ಟು ಹೆಮ್ಮೆ ಇದೆ ನಿಮ್ಮ ಬಗ್ಗೆ ನಿಮ್ಗೆ ಅಂತ ಹೇಳಿ.
ಹ್ಞೂ ಅದೇ ಇನ್ನೂ ಮಾಡಬೇಕಾಗಿರೋ ತುಂಬ ಕೆಲಸ ಇದೆ.
ಹ್ಮ್
ಬಟ್ ಮಾಡ್ತಿರೋದು ಅಂದರೆ ನಾನು ಮಾಡ್ತಿರೋದೆಲ್ಲ ಸರಿ ಇದೆ ಅನ್ನೋ ಫೀಲಿಂಗ್ ಇದೆ ನನಗೆ.
ಹ್ಮ್
ಅನಿಸಿದ್ದನ್ನು, ಮನಸ್ಸಿಗೆ ಖುಷಿ ಕೊಟ್ಟಿದ್ದನ್ನು ಮಾತ್ರ ಒಪ್ಕೋತಿದ್ದೀನಿ, ಅದನ್ನು ಮಾತ್ರ ಮಾಡ್ತಿದ್ದೀನಿ.
ಹ್ಮ್ ಹ್ಮ್
ಆ ಸಾಲಿಗೆ bhuvanam gaganam ಸೇರುತ್ತೆ.
ಹ್ಮ್
Because ತುಂಬ ಇಷ್ಟಪಟ್ಟಿದ್ದು ಸಿನಿಮಾ ಇದು. ಕತೆ ಕೇಳಿದಾಗ, ಪ್ರೊಡಕ್ಷನ್ ಬಗ್ಗೆ ತಿಳ್ಕೊಂಡಾಗ ಇದು ತುಂಬ ಚೆನ್ನಾಗಾಗುತ್ತೆ ಸಿನಿಮಾ.
ಹ್ಮ್ ಹ್ಮ್
Because ಇದಕ್ಕೆ ಒಂದು ಗ್ರ್ಯಾಂಡ್ಯೂರ್ ಬೇಕಿತ್ತು, ಆ ಲಾರ್ಜ್ನೆಸ್ಸಲ್ಲಿ ತೋರಿಸ್ಬೇಕಿತ್ತು.
ಹ್ಮ್
ನಾವು ಕೂಡ ಒಂದೊಂದು ಹಂತ ಒಂದು ಹೆಜ್ಜೆ ಮುಂದಕ್ಕೆ ಹೋಗಬೇಕಲ್ಲ.
ಹೌದು.
ಸೊ ಹಾಗಾಗಿ ಈ ಸಿನಿಮಾ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ನನ್ನನ್ನು.
ಹ್ಮ್
ಇಷ್ಟ ಆಗ್ತಾನೆ ಆ ಹುಡುಗ ಅಭಿ ಅನ್ನೋನು ಕೊನೆಯವರು.
ಹ್ಮ್
ಆಮೇಲೆ ಒಂದು ಇನ್ನೊಂದು ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ ಸೆಕೆಂಡ್ ಅದು ಹೋಗ್ತಾ, ಅದರಲ್ಲಿ ಅದು ಕೂಡ ಸ್ವಲ್ಪ ದಪ್ಪ ಆಗಿ ಸ್ವಲ್ಪ ಹೊಟ್ಟೆ ಎಲ್ಲ ಬಿಟ್ಕೊಂಡು ಆ ಥರದ್ದೇನೋ ಒಂದು ಸಣ್ಣದಾಗಿ ಟ್ರೈ ಮಾಡಿದೆ ನಾನು.
ಹ್ಮ್ ಹ್ಮ್
ಮೆಂಟಲಿ ಸ್ವಲ್ಪ ಡಲ್ ಇದ್ದಾಗ ಹೆಂಗಿರ್ತಾರೆ, ವರ್ಕೌಟ್ ಗಿರ್ಕೌಟ್ ಮಾಡಿದೆ, ಆ ಥರದ್ದೇನೋ ಟ್ರೈ, ಅದು ಕೂಡ ತುಂಬ ಚೆನ್ನಾಗಾಗಿದೆ.
ಹ್ಮ್ ಓಕೆ.
ಅಲ್ಲಿ ಒಂದು ಎಮೋಷನ್ ಕಾಣ್ತಿದೆಯಲ್ಲ, ಅದು ಬೇರೆ ಎಮೋಷನ್ ಕಾಣ್ತಿದೆ.
ಹ್ಮ್
ಯಾವಾಗಲೂ ಸ್ವಲ್ಪ ಹಂಗೆ ಬೇರೆ ಥರ ಫಿಸಿಕಲಿ ಬೇರೆ ಥರ ಇದ್ದಾಗ, ಮುದ್ದು ಮುದ್ದಾಗಿದ್ದಾಗ, ದಪ್ಪ ದಪ್ಪ ಆಗದಾಗ ಅವ್ರ ಹತ್ರ ಬೇರೆ ಅಳು ಬರುತ್ತೆ ಗೊತ್ತಾ.
ಹ್ಮ್ ಹಾಂ ಹ್ಮ್ ಹ್ಮ್
ಸೊ ಆ ಥರದ್ದು ಏನೋ ಟ್ರೈ ಮಾಡಿದ್ವಿ ನಾವು, ಅದೆಲ್ಲವೂ ಚೆನ್ನಾಗಿ ವರ್ಕ್ ಆಗಿದೆ.
ಅದರಲ್ಲಿ ಮಾಡ್ಕೊಂಬಂದಿರೋ ಸಿನಿಮಾಗಳಲ್ಲಿ ಕ್ಯಾರೆಕ್ಟರ್ ರೋಲ್ಗಳು ಅಂತ 2-3 ಮಾಡಿದ್ದೀನಲ್ಲ, ಅದು ನಂಗೆ ತುಂಬ ತೃಪ್ತಿ ಕೊಟ್ಟಿದೆ.
ಹಾಂ,
ಗೀತಾ ಬ್ಯಾಂಗಲ್ ಸ್ಟೋರು ತುಂಬ ಇಷ್ಟಪಟ್ಟ ಸಿನಿಮಾ ನನ್ನದು.
ಓಕೆ.
ಸೊ ಹಾಗಾಗಿ ಆ ಥರ ಸಾಲುಗಳಿಗೆ ಈ ಸಿನಿಮಾ ದೊಡ್ಡ ಮಟ್ಟಕ್ಕೆ ಸೇರಿಕೊಳ್ಳುತ್ತೆ. ಆಮೇಲೆ ತುಂಬ ವರ್ಷಗಳ ಕಾಲ ನನ್ನನ್ನು ಈ ಕ್ಯಾರೆಕ್ಟರ್ ನೆನ್ಪಿಟ್ಕೋತಾರೆ, because ಅಷ್ಟು ಚೆನ್ನಾಗಿ ತೋರಿಸಿದ್ದಾರೆ director.
Super. I think Udal Babu ಹೋಗಿ ನೆಕ್ಸ್ಟ್ ಅಭಿ ಅನ್ನೋದೇ ಫಿಕ್ಸ್ ಆಗ್ಬೋದು ಹೆಸರು.
ಗ್ಯಾರಂಟಿ, ಯಾಕೆಂದರೆ ಅಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಇವರು.
ಹಾಂ ಹಾಂ ಹಾಂ
ಸಿನಿಮಾ ತೋರಿಸಿರೋದಕ್ಕಿಂತ ಹೆಚ್ಚಾಗಿ ನಾನು ಒಂದ್ಸಲಿ ಸೀರಿಯಲ್ ಮಾಡಿದ್ದೆ, ಅತಿ ಮಧುರ ಅನುರಾಗ ಅಂತ.
ಹಾಂ ಓಕೆ.
ಅದು ಲವ್ ಸ್ಟೋರಿ, ಬರೀ 70 ಎಪಿಸೋಡ್ಸ್ ಮಾಡಿದ್ವಿ.
ಹಾಂ ಹಾಂ
ಶ್ರುತಿ ನಾಯ್ಡು ಮೇಡಮ್ ಅವರ ಪ್ರೊಡಕ್ಷನಲ್ಲಿ ಫಸ್ಟ್ ಸೀರಿಯಲ್ ನಂದದು.
ಹಾಂ ಹಾಂ
ಬೇಡ ಬೇಡ ಸೀರಿಯಲ್ ಬೇಡ ಅಂದ್ಕೊಂಡ ಟೈಮಲ್ಲಿ ಬಂದಿದ್ದದು.
ಹ್ಞೂ
ಎಷ್ಟು ಚೆನ್ನಾಗಿ ಕ್ಲಿಕ್ ಆಯಿತು ಅಂದರೆ ಅಮೇರಿಕಾಯಿಂದೆಲ್ಲ ಫೋನ್ ಮಾಡಿದರು ನನಗೆ, ಸಿಕ್ಕಿದ್ರೆ ನಿಮ್ಮ ಥರ ಹಸ್ಬೆಂಡ್ ಸಿಗಬೇಕು ಅಂತ.
ಹಾಂ ಏ ಸೂಪರ್.
ಅಂದರೆ ಸೊ ಓಕೆ, ನನ್ನಲ್ಲಿ ಒಂದು ಲವ್ ಸ್ಟೋರಿ ಮಾಡುವಷ್ಟು ಒಂದೇನೋ ಎಬಿಲಿಟಿ ಇದೆ ಅಂತ ಅಂದ್ಕೊಂಡಿದ್ದೆ.
ಹಾಂ
ಸಿನಿಮಾದಲ್ಲಿ ತೋರ್ಸೋಕ್ಕಾಗಿರಲಿಲ್ಲ.
ಓಕೆ.
ಅದನ್ನು ಗಿರೀಶ್ ಸರು ಇಷ್ಟೊಳ್ಳೆ ಪಾತ್ರದ ಮೂಲಕ ನನಗೆ ತೋರಿಸಿದ್ದಾರೆ, ಇಷ್ಟು ಚೆನ್ನಾಗಿ ತೋರಿಸಿದ್ದಾರೆ.
ಹ್ಞೂ
ಆ್ಯಂಡ್ ಆ್ಯಕ್ಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ.
ಓಕೆ.
ಅಫ್ಕೋರ್ಸ್ ಅದಕ್ಕೆ ನಮ್ಮ ಪ್ರೊಡ್ಯೂಸರ್ ಸರ್ ತುಂಬ ಹೆಲ್ಪ್ ಮಾಡಿದ್ದಾರೆ. Because ಎಷ್ಟು ಖರ್ಚಾಗುತ್ತೋ ಆಗಲಿ, ಪ್ರಮೋದನ್ನ ಚೆನ್ನಾಗಿ ತೋರಿಸ್ಬೇಕು, ಮಾಡಿಸಿ, ಹಾಂ ಚೆನ್ನಾಗಿ ತೋರಿಸ್ಬೇಕು ಪ್ರಮೋದ್ನ ಅಂದ್ಬಿಟ್ಟು ಎಷ್ಟು ಖರ್ಚಾಗುತ್ತೋ ಆಗಲಿ ಅಂತ 2 ಫೈಟ್ಗೆ ತುಂಬ ಖರ್ಚು ಮಾಡಿಸಿದ್ದಾರೆ.
ಆಸೆ ಇದೆ ಅವ್ರಿಗೆ. ಹ್ಞೂ. ಸೂಪರ್.
ರವಿವರ್ಮ ಮಾಸ್ಟರ್ನ ಕರೆಸಿದ್ದೀವಿ, ಅರ್ಜುನ್ ಮಾಸ್ಟರ್ನ ಕರೆಸಿದ್ದೀವಿ. ಎರಡು ತುಂಬ ಚೆನ್ನಾಗಿದೆ ಫೈಟು.
ಓಕೆ.
ಒಳ್ಳೆ ನನಗೆ ಖುಷಿ ಆಗುತ್ತೆ ನೋಡ್ತಿದ್ರೆ, ಓ ಇಷ್ಟೊಂದು ಮಜಾ ಇದೆಯಲ್ಲ, ದಮ್ ಇದೆಯಲ್ಲ ಅಂತ. ಹಾಗಾಗಿ ಅದು ಸಿನಿಮಾದಲ್ಲಿ ಒಂದೊಂದು ಪಾರ್ಟ್ ಅಷ್ಟೇ.
ಓಕೆ.
ಇಡೀ ಸಿನಿಮಾ ನಿಂತಿರೋದು ಎಮೋಷನ್ಸ್ ಮೇಲೆ, ಮನುಷ್ಯ ಸಂಬಂಧಗಳ ಮೇಲೆ.
ಸೂಪರ್.
ಅದು ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ. ಅಪ್ಪ ಮಗನ ಮಧ್ಯೆ, ಹೀರೋ ಹೀರೋಯಿನ್ ಮಧ್ಯೆ, ಮತ್ತು ಹೀರೋ ಮತ್ತು ಫ್ರೆಂಡ್ ಮಧ್ಯೆ, ಇನ್ನೊಂದು ಹೀರೋ ಬಗ್ಗೆ ಮಧ್ಯೆ, ಇದೆಲ್ಲವೂ ತುಂಬ ಚೆನ್ನಾಗಿ ವರ್ಕೌಟ್ ಆಗಿ ಇದೆಲ್ಲದನ್ನು ಸೇರಿಸಿ ಎರಡು ಟ್ರಾವೆಲ್ ಆಗಿ ಕೊನೆಗೆ ಎರಡು ಟ್ರ್ಯಾಕ್ ಓಪನ್ ಆಗಿ ಮತ್ತೆ ಒಂದು ಕ್ಲೈಮ್ಯಾಕ್ಸಲ್ಲಿ ಎಲ್ಲರನ್ನೂ ಎಂಡ್ ಮಾಡಿ ಆ ಕ್ಲೈಮ್ಯಾಕ್ಸ್ ಇಷ್ಟ ಆಗೋ ಥರ ಮಾಡೋದಿದೆಯಲ್ಲ, ಅದು ರೈಟಿಂಗ್ ಇರೋ ಶಕ್ತಿ, ಅದು ಡೈರೆಕ್ಟ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಓಕೆ.
ಹಾಗಾಗಿ ಈ ಪಿಕ್ಚರ್ ಬಗ್ಗೆ ತುಂಬ ನಂಬಿಕೆ.
ಸೂಪರ್. ಇಬ್ರು ಹೀರೋಗಳು, ಇಬ್ರು ಹೀರೋಯಿನ್, ಬೇರೆ ಬೇರೆ ಹಾದಿ ಇರುತ್ತೆ ಅಂತ ತಿಳ್ಬಿಟ್ಟು ಇಬ್ರದ್ದು ಬೇರೆ ಬೇರೆ ಹಾದಿ, ಯಾವ್ದೋ ಕ್ಷಣದಲ್ಲಿ ಇಬ್ರು ಒಟ್ಟಾಗ್ತಾರೆ ಅನ್ನೋ ಮಾಹಿತಿ ಇಷ್ಟು ಮಾತ್ರ ನಮ್ಗೆ ಗೊತ್ತಿರುವಂತದ್ದು. ಸರ್, ಇವರೇ ಬೇಕು, ಪೃಥ್ವಿ ಅವರೇ ಬೇಕು ಅಂಡ್ ಇವರೇ ಬೇಕು, ಇವರೇ ಬೇಕು, ಪ್ರಮೋದ್ ಅವರೇ ಬೇಕು ಅಂತ ಹೇಳಿ ಯಾಕೆ ಅನಿಸ್ತು ಅಂತ ಹೇಳಿ ಸಿನಿಮಾ
ಅಂದರೆ ಮೇಡಮ್, ಅದು ಏನು ಅಂತ ಹೇಳಿದ್ರೆ ಈಗ
ಏನೋ ಪ್ರಾಪರ ಏನಾದ್ರು ವರ್ಕೌಟ್ ಆಗಿತ್ತಾ?
ಅಂದರೆ ಬಹುಶಃ ಅದು ಆಮೇಲೆ ಬಹುಶಃ ನೀವು ಹೇಳಿದ ಮೇಲೆ ಕೂಡಿರ್ಬೋದು
ಹಂಗೆಲ್ಲಿ ಮಾಡೋಕ್ಕಾಗತ್ತೆ?
ಆ,
ಪ್ರಮೋದ್ ಪೃಥ್ವಿ.
ಆ,
ಸೊ ಅದು ಏನು ಅಂತ ಹೇಳಿದರೆ, ನಾನು ಸಿನಿಮಾನ ಮಾಡಬೇಕು ಅಂತ ಹೊರಟಿರೋ ಟೈಮಲ್ಲಿ ಇಬ್ಬರಿಗೂ ಒಳ್ಳೆಯ ಹೆಸರಿತ್ತು.
ಆ.
ಸೊ ಪ್ರಮೋದ್ ರತ್ನ ಪ್ರಪಂಚ ಸಿನಿಮಾ ರಿಲೀಸ್ ಆಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅನ್ನೋದು ಎಲ್ಲ ಕಡೆಗೂ ಓಡಾಡ್ತಾಯಿತ್ತು.
ಹ್ಮ್. ಹೌದೌದು.
ನಮ್ಮ ಪೃಥ್ವಿ ದಿಯಾ ಮಾಡಿಬಿಟ್ಟು ಚೆನ್ನಾಗಿ ಓಡಾಡ್ತಾರೆ, ಮಾಡ್ತಿದ್ದಾರೆ.
ಹ್ಮ್. ಹ್ಮ್.
ಬಟ್ ಪೃಥ್ವಿ ದಿಯಾ ಮಾಡಲಿ ಮಾಡದೇ ಇರಲಿ, ಅದನ್ನು ಮಾಡಿಸ್ಬೇಕು ಅನ್ನೋದು, ಯಾಕೆಂದರೆ ನನ್ನ ಜೊತೆಗೆ ಪೃಥ್ವಿ ಟ್ರಾವೆಲ್ ಮಾಡಿದ್ರು.
ಹೌದೌದು.
ಸೊ ನನಗೆ ಒಬ್ಬ ಸ್ನೇಹಿತ ಆಗಿ, ಸೊ ನಮ್ಮ ಆಪ್ತ ಬಳಗದಲ್ಲಿ ತುಂಬ ಇರುವಂಥ ಹುಡುಗ ಪೃಥ್ವಿ, ತುಂಬ ನನಗೆ ಇಷ್ಟ, ನಾನು ತುಂಬ ಇಷ್ಟಪಡುವಂಥ ಹುಡುಗ ಪೃಥ್ವಿ.
ಹ್ಮ್. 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 ಹ್ಮ್.
ಸೊ ಹಾಗಾಗಿ ನನಗೆ ಪೃಥ್ವಿ ಮಾಡಿಸ್ಬೇಕು ಅನ್ನೋದು ಫಸ್ಟೇ ಇತ್ತು. ಅದು ಲಾಕ್ಡೌನ್ ಟೈಮಿಂದ ಒಂದು ಸಿನಿಮಾ ಮಾಡೋಣ ಮಾಡೋಣ ಅನ್ನೋದು ನಮಗೆ ಅದು ಕಾಮನ್.
ಹ್ಮ್.
ಪೃಥ್ವಿ ನಮಗೆ ಅಂದರೆ ಅದು ವಿಶೇಷ ಏನು ಅನಿಸಲ್ಲ ಆಡಿಯನ್ಸಿಗೆ, ಆ ಥರ ನಮ್ಮ ಸ್ನೇಹ ಹಂಗಿರೋದ್ರಿಂದ.
ಹ್ಮ್. ಹ್ಮ್.
ಸೊ ಆ ಥರದ್ದು ಹಾಗಾಗಿ ಸರಿ ಆಯಿತು. ಆವಾಗ ಏನಾಯಿತು ಅಂತ ಹೇಳಿದ್ರೆ, ದಿಯಾ ಒಳ್ಳೆಯ ಹೆಸರಿತ್ತು. ನಾನು ನಿರ್ಮಾಪಕರಿಗೆ ಹೇಳಿದೆ, ಸರ್ ಈ ಥರ ಹೀಗೆ ದಿಯಾ ಆಯ್ತು ಮಾಡೋಣ, ಬಟ್ ಪ್ರಮೋದ್ ಅವ್ರದ್ದು ರತ್ನ ಪ್ರಪಂಚ ಚೆನ್ನಾಗಿ ಮಾಡಿದ್ದಾರೆ, ಹೀಗೆ ಆ ಸಿನಿಮಾನೇ ಇಟ್ಕೊಂಡು ನಾನು ತೋರಿಸಿದೆ ಅವ್ರಿಗೆ.
ಹ್ಮ್. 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 ಹೌದು. ಹ್ಮ್.
ವಿನಯಗೌಡ ಸರ್ಗೆ, ಸರ್ ನೋಡಿ ಯಾರು ಈ ಕ್ಯಾರೆಕ್ಟರ್ ಹಿಂಗೆ ಹಿಂಗೆ, ಹೌದೌದು ಸಖತ್ತ ಮಾಡ್ತಾರೆ, ಮಾಡಿಸ್ಬಿಡೋಣ ಅಂತ ಹೇಳಿದರು. ಆ್ಯಕ್ಚುಲಿ ಅವರು ಓಕೆ ಅಂದಾದಮೇಲೆ ಇನ್ನೂ ಒಂದು ಲವ್ ಮಾಕ್ಟೇಲ್ ಸಿನಿಮಾ ನೋಡಿದ್ರ ಸರ್ ಅಂತ ಅವರು, ಅದು ಕೂಡ ಕ್ಲಿಪ್ಪಿಂಗ್ಸ್ನೆಲ್ಲನೂ ಅವರಿಗೆ ಸಿನಿಮಾ ಅವ್ರು ನೋಡಿರಲಿಲ್ಲ, ಆಮೇಲೆ ಅದು ನೋಡಿದ್ರು ಅನಿಸುತ್ತೆ, ತೋರಿಸ್ಬಿಟ್ಟು ಓಕೆ ಈ ಹುಡುಗಿ ಚೆನ್ನಾಗಿರುತ್ತೆ ಸರ್ ಮಾಡಿಸೋಣ, ಹಾಂ ಸರಿ ಮಾಡಿಸೋಣ ಅಂತ ಹೇಳ್ಬಿಟ್ಟು ಆ ಟೈಮಲ್ಲಿ ಯಾರ್ಯಾರು ಹ್ಯಾಪನಿಂಗ್ ಆಗಿ ಬಂದಿದ್ದಾರೆ ನಮಗೆ ನನ್ನ ಸಿನಿಮಾಗೆ ಅಂದರೆ ದೊಡ್ಡ ಸ್ಟಾರ್ಗಳನ್ನ ಹುಡ್ಕೊಂಡು ಹೋಗುವಂಥ ಇದು ಇರಲಿಲ್ಲ. ನಾವು ಸ್ಟಾರ್ಗಳನ್ನ ಓಕೆ ಇರೋ ನಮಗೆ ತುಂಬ ವ್ಯಾಲ್ಯೂ ಇರುವಂಥ ಕ್ಯಾರೆಕ್ಟರ್ಗಳಿಗೆ ವ್ಯಾಲ್ಯೂ ಇರುವಂಥ ಸ್ಟಾರ್ಗಳನ್ನ ಕರ್ಕೊಂಡು ಬರ್ಬೇಕಾಗಿತ್ತು ಅಟ್ಲೀಸ್ಟ್.
ಒಂದು ಫ್ರೆಶ್ನೆಸ್ ಬೇಕಿತ್ತು ಅವ್ರಿಗೆ.
ಸೊ ಒಂದು ಫ್ರೆಶ್ನೆಸ್, ಒಂದು ಹೊಸಬ್ರು ಅಂದರೆ ಆ ಫೇಸು ಆಡಿಯನ್ಸಿಗೆ ಇಷ್ಟ ಆಗಬೇಕು ಬಂದ ತಕ್ಷಣ, ಅದೊಂದು ಚಾಲೆಂಜಿಂಗ್ ಇತ್ತು. ಆ ಚಾಲೆಂಜಿಂಗ್ನ ಆ ಟೈಮಲ್ಲಿ ಯಾರ್ಯಾರು ಹ್ಯಾಪ್ನಿಂಗ್ ಆಗಿ ನಾಲ್ಕು ಜನ ಇಂಡಸ್ಟ್ರಿಯಲ್ಲಿ ಯಾರ್ಯಾರ ಬಗ್ಗೆ ಮಾತಾಡ್ತಿದ್ದಾರೆ, ಆ ಮಾತಾಡೋದನ್ನೆಲ್ಲ ಒಟ್ಟಿಗೆ ಕರ್ಕೊಂಬಂದು bhuvanam gaganam cinema ಮಾಡಿದ್ವಿ.
Super super.
ಬಟ್ ಇಲ್ಲ, ನಾವು ನಮಗೆ ಬ್ಲೆಸ್ಸಿಂಗ್ ಅನ್ಬೇಕು. Because okay ಅವ್ರಿಗೆ ಇನ್ಯಾರೋ ಸಿಕ್ಕಿರೋರು ಮಾಡಿಸಿರೋರು ಇಷ್ಟೊಳ್ಳೆ ಕಥೆಗೆ ಇಷ್ಟೊಳ್ಳೆ ಪಾತ್ರಗಳಿಗೆ ಅವಾಗವಾಗ ಸಿಗಲ್ಲ, ವೆರಿ ರೇರ್ಲಿ ಸಿಗುತ್ತೆ ನಮಗೆ.
ಹೌದೌದು.
ಆ ಸಿಕ್ಕಿದ್ದನ್ನು ನಮಗೆ ಸಿಕ್ತಲ್ಲ, ಅದು ಖುಷಿ ಇದೆ. ಅದರಲ್ಲೂ ಪೃಥ್ವಿಗಂತೂ ತುಂಬ ಒಳ್ಳೆ ಕ್ಯಾರೆಕ್ಟರ್ ಬರೆದಿದ್ದಾರೆ. ಅವ್ರ ಪಾತ್ರ ಮೋಸ್ಟ್ಲಿ ತುಂಬ ವರ್ಷಗಳ ಕಾಲ ಜನ ಪೃಥ್ವಿ ಅಂದ ತಕ್ಷಣ bhuvanam gaganam ಅಂದ ತಕ್ಷಣ ಪೃಥ್ವಿ ಅನ್ನೋ ಥರ ಆಗುತ್ತೆ. Because ಅಷ್ಟೊಳ್ಳೆ ಪಾತ್ರ ಮಾಡಿದ್ದಾರೆ ಅವ್ರು, ತುಂಬ ಚೆನ್ನಾಗಿ ಅದನ್ನು ಮಾಡಿದ್ದಾರೆ ಕೂಡ. ಅಂದರೆ ಅದಕ್ಕೆ ನನ್ನ ಕ್ಯಾರೆಕ್ಟರ್ ಒಂದು ಅಗ್ರೆಸಿವ್ ಹುಡುಗ, ಕಾಲೇಜ್ ಹುಡುಗ, ಲವ್ ಅಂದರೆ ಇಷ್ಟಪಡೋನು, ಅಂದರೆ ಒಂದು ಯಾರನ್ನಾರು ಒಂದು ಸತಿ ಅಂದ್ಕೊಂಡ್ರೆ ಅದನ್ನು ಮಾಡುವಂಥವ್ನು, ಆ ಥರದೊಂದು ಕ್ಯಾರೆಕ್ಟ್ರು. ಓಕೆ, ಅದನ್ನು ಯಾರು ಬೇಕಾದ್ರೂ ಮಾಡ್ಬೋದೇನೋ ನೀಟಾಗೆ. ಬಟ್ ಇಂಥ ಸಿನಿಮಾದಲ್ಲಿ ನಂಗೆ ಅವಕಾಶ ಕೊಟ್ಟಿದ್ದಕ್ಕೆ ಆ್ಯಕ್ಚುಲಿ ನಾವು ಬ್ಲೆಸ್ ಆದಂಗೆ ನಮಗದು.
ಓಕೆ, ಯಾವ್ದು ಒಳ್ಳೆ ಮೆಮೊರಿ ಹೇಳಿ ಸರ್, ಸೆಟ್ಟಲ್ ಆಗಿರುವಂಥದ್ದು ಯಾವತ್ತು ನೆನಪಲ್ಲಿ bhuvanam gaganam ಸಿನಿಮಾ ಅಂತ ಬಂದಾಗ ನೆನಪಿನಲ್ಲಿ ಶಾಶ್ವತವಾಗಿ ಉಳಿಯುವಂಥ ಯಾವ್ದಾದ್ರು ಒಂದು ವಿಚಾರ, ಎಲ್ಲೂ ಶೇರ್ ಮಾಡದಂಥ ವಿಚಾರ ದಯವಿಟ್ಟು ಶೇರ್ ಮಾಡಿ.
ನಮ್ಮ ಸಿನಿಮಾದಲ್ಲಿ ನನಗೆ ಆ್ಯಕ್ಚುಲಿ ಅದು ಒಂಥರ ಏನೋ ನೆಗೆಟಿವ್ ಫೀಲ್ ಆಯಿತು ಒಂದು ಸರ್ತಿ. ಏನಾಯಿತು ಅಂತಂದರೆ, ನಾವು ಕಾಲೇಜಲ್ಲಿ ಶೂಟ್ ಮಾಡ್ತಿದ್ವಿ. ಇಡೀ ಕಾಲೇಜ್, ದೊಡ್ಡ ಕಾಲೇಜು, ಮೈಸೂರು ಯುವರಾಜ ಕಾಲೇಜನ್ನ ಇಲ್ಲಿ ಬೆಂಗಳೂರಲ್ಲಿ ಹೆಬ್ಬಾಳದಲ್ಲಿ ಯಾವುದೋ ಅದನ್ನು ಚೀಟ್ ಮಾಡಿ ನಾವು ಮಾಡ್ತಿದ್ವಿ. ಅಷ್ಟು ದೊಡ್ಡ ಜನ ಇದ್ದಾರೆ, ಮಧ್ಯ ಒಂದು ಗಣೇಶನ ವಿಗ್ರಹ ಇಟ್ಟಿದ್ವಿ. ಅದು ನಮ್ಗೆ ಈಗ ನೆಕ್ಸ್ಟ್ ಶಾರ್ಟ್ಗೆ ಬರಬೇಕಿತ್ತು. ಮೇಲ್ಗಡೆ ದೊಡ್ಡ ಬೆಟ್ಟ ಇದು ಕಟ್ಟಿದ್ರು, ವೈಟ್ದು ಲೈಟಿಗೆ ಅಂತ ಕಟ್ಟುತ್ತಾರೆ, ಅದನ್ನು ಕಟ್ಟಿದ್ರು. ಯಾಕೋ ಒಂದು ಕಡೆ ಗಾಳಿಗೇನೋ ಬಂದು ಅದು ಬಿಚ್ಕೊಂಡು ಅದು ಬಂದು ಬೀಳುವಾಗ ಗಣೇಶ ಮೂರ್ತಿನ ಸೇರಿಸ್ಕೊಂಡು ಬಿದ್ದೋಯ್ತು ಗಣೇಶ. ನನ್ನ ಮೇಲೆ ನಿಂತ್ಕೊಂಡು ನೋಡ್ತಾ ಇದ್ದೆ, ಯಾರಿಗೂ ಏನೂ ಮಾಡೋಕ್ಕಾಗದೇ ಇರುವಂಥ ಪರಿಸ್ಥಿತಿ. ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಆಗೋಯ್ತದು. ನಿಜವಾಗ್ಲೂ ಬೇಜಾರಾಗುತ್ತೆ ನನಗೆ, ಅಯ್ಯೋ ಯಾಕೆ ಹಿಂಗಾಯಿತು. ಆಮೇಲೆ ಗಣೇಶ ಬಿದ್ದೋಗಿದ್ದು not a good thing ಅಂತ ಅನ್ಸ್ಬಿಡ್ತು ನನಗೆ. ಆಮೇಲೆ ಇವಾಗ ಇದು ಮಾಡೋಕ್ಕಾಗಲ್ಲ, ಮೋಸ್ಟ್ಲಿ ಶೂಟಿಂಗ್ ಕ್ಯಾನ್ಸಲ್ ಆಗುತ್ತೇನೋ, ಈ ಥರ ಬೇಜಾರಾಗ್ತಿತ್ತು ಅವತ್ತು. ಎಷ್ಟು ಜನ ಇದೀವಿ ನಾವೆಲ್ಲರೂ, ಜೂನಿಯರ್ಸ್ ಅಷ್ಟು ಜನ ಇದ್ದಾರೆ, ಕಾಲೇಜು ಎಲ್ಲ. ಅವತ್ತು ವಿತಿನ್ 2 ಅವರ್ಸಲ್ಲಿ ನಮ್ಮ ಡೈರೆಕ್ಟ್ರ್ ಏನೋ ತಲೆ ಓಡಿಸಿ ಏನೋ ಮಾಡಿ ಅದೇನೋ ಇನ್ನೊಂದು ರೆಡಿ ಮಾಡ್ಕೊಂಬಂದರು. ಇವಾಗ ಸಿನಿಮಾದಲ್ಲಿ ಇದೆ ಅದು. ಎಷ್ಟು ಚೆನ್ನಾಗಿದೆ ಅಂತಂದರೆ ಅದು ನೋಡ್ತಿದ್ರೆ ಏನೋ ಒಂಥರ ಕಣ್ ತುಂಬ್ಕೊಳ್ಳೋ ಫೀಲಿಂಗ್ ಆಗೋಯ್ತು. ಅಂದರೆ ನಾವಿದೀವಪ್ಪ ಅನ್ನೋ ಥರ, ಗಣೇಶನ ಏನೋ ಹೇಳ್ದಂಗೆ ನಾವು ಬ್ಲೆಸ್ಸಿಂಗ್ ಮಾಡೋಕ್ಕೆ ಇದೀವಿ, ನಾವು ಏನು ತೊಂದರೆ ಇಲ್ಲ, ಕಂಟಿನ್ಯೂ ಮಾಡ್ಕೊಂಡೋಗಿ ಕೆಲಸ ಅಂತ. ವಿತಿನ್ 2 ಅವರ್ಸಲ್ಲಿ ಅದು ರೆಡಿ ಮಾಡ್ಕೊಂಡು ತಂದರು. ಅದನ್ನು ಬಿಟ್ಟು ಬೇರೆ ತಂದರು. ಅದು ಮೋಸ್ಟ್ಲಿ ಸಿನಿಮಾದಲ್ಲಿ ಆ ಮೂರ್ತಿ ಕಾಣಿಸ್ಬೇಕಿತ್ತೇನೋ, ಅದಕ್ಕೆ ಹಂಗಾಯ್ತೇನೋ ಅಂತ. ಇದು ನಾನು ಇದು ಈ ಘಟನೆ ನಡೆದ ಮೇಲೂ ಕೂಡ ತುಂಬ ವಾರಗಳ ಕಾಲ ನೆನೆಸ್ಕೊಂಡೆ, ಯಾಕಂಗಾಯ್ತು ಯಾಕಂಗಾಯ್ತು, ಯಾವತ್ತೂ ಹಿಂಗಾಗಿರ್ಲಿವಲ್ಲ ಲೈಫಲ್ಲಿ.
ಗಣೇಶನ ಮೂರ್ತಿ ಬಿದ್ದೋಗೋದು ಈ ಥರ ಆಗಬಾರ್ದಾಯ್ತಲ್ಲ ಅಂದ್ಕೊಂಡ್ರೆ, ಸಿನಿಮಾ ಮುಗಿದ್ಮೇಲೆ ಆ ಫೀಲ್, ಈಗ ಸಿನಿಮಾದಲ್ಲಿ ಆ ಶಾರ್ಟ್ ಇದೆ ಗಣೇಶಂದು, ಅದನ್ನು ನೋಡ್ತಿದ್ರೆ ಏನು ಖುಷಿ ಆಗುತ್ತೆ ಅಂದರೆ, ಓಕೆ ಈ ಮೂರ್ತಿ ಕಾಣಿಸ್ಬೇಕಿತ್ತು ನಾವು ಸಿನಿಮಾದಲ್ಲಿ, ಅದರಿಂದ ನಮ್ಗೆ ಪಾಸಿಟಿವಿಟಿ ಬರಬೇಕಿತ್ತೇನೋ, ಅದಕ್ಕೆ ಅದು ಶಿಫ್ಟ್ ಆಗಿ ಈ ಗಣೇಶನ ಮೂರ್ತಿ ಬಂತೇನೋ ಅಂತ ಅನ್ಕೋತೀನಿ.
ನನ್ನ ಜೊತೆ bhuvanam gaganam ಸಿನಿಮಾದ ನಿರ್ಮಾಪಕರು ಮುನೇಗೌಡರಿದ್ದಾರೆ. ಜೊತೆಗೆ ಈ ಸಿನಿಮಾದಲ್ಲಿ ಪೃಥ್ವಿ ಅಂಬರ್ ಅವರು ನಮ್ಮನ್ನ ಭಿನ್ನವಾಗಿ ರಂಜಿಸೋದಕ್ಕೆ ಬರ್ತಾ ಇದ್ದಾರೆ ಅನ್ನೋ ಮಾಹಿತಿ ಈಗಾಗಲೇ ನಮ್ಗೆಲ್ಲರೂ ಕೂಡ ಗೊತ್ತಿರುವಂಥ ವಿಚಾರ. ಅವರು ಕೂಡ ಇದ್ದಾರೆ. ಮೊದಲಿಗೆ ನಾನು ನಿರ್ಮಾಪಕರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ಮೇಡಮ್. ಚೆನ್ನಾಗಿದ್ದೀನಿ.
Happy Sankranti sir.
Same to you madam.
Thank you sir. Yes, Prithvi Ambar ಅವರು ಕೂಡ ಇದ್ದಾರೆ, ಅವ್ರನ್ನ ಕೂಡ welcome ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದೆ. ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಸಣ್ಣ ಒಂದು ಮಗು ಆ ಕಡೆ ಈ ಕಡೆ ಓಡಾಡೋ ತರ ಕಾಣಿಸ್ತಾ ಇದೆ, ಸಣ್ಣಾಗಿ ಒಂದು 10 kg ಇಳಿಸಿದ್ರಿ ಅಲ್ಲ?
<laughs> ಒಳ್ಳೇದಲ್ಲ. 10 kg ಮತ್ತೆ 10 ವರ್ಷ ಹಿಂದೆ, ಮತ್ತೆ 10 ವರ್ಷ ಹಿಂದೆ ಹೋಗಿ ಮತ್ತೆ ಸ್ಟಾರ್ಟ್ ಮಾಡೋಣ ಅಂತ. ಯಾರು ಹೇಳ್ಬೋದು ಎಷ್ಟು ಎಷ್ಟು ಏಜ್ ಆಗಿದೆ ಅಂತ.
ಅದಕ್ಕೆ ಹೇಳಿ ಸಣ್ಣ ಮಗು ತರ ಓಡಾಡ್ತಾ ಇದ್ದೀರಾ ಅಂತ. ಎಸ್, bhuvanam gaganam ಸಿನಿಮಾಗೆ ಸರ್ ನಾನು ಕೇಳ್ಪಟ್ಟಂತೆ ಅದು ಎಷ್ಟಾದ್ರೂ ಖರ್ಚಾಗ್ಲಿ ಸಿನಿಮಾ ಅದ್ಭುತವಾಗಿ ಬರಬೇಕು ಆ್ಯಂಡ್ ಸ್ಟೋರಿ ಸೂಪರ್ ಆಗಿದೆ ಅಂತ ತಿಳ್ಕೊಂಡು ನೀವು ಬೇಜಾನ್ ಇನ್ವೆಸ್ಟ್ ಮಾಡಿದ್ದೀರಾ. ಆ್ಯಂಡ್ ಸಿನಿಮಾ ನೋಡಿದವರು ಕೂಡ ಸಂಭ್ರಮಿಸಿದ್ದಾರೆ, ಸಖತ್ತಾಗಿದೆ ಸಿನಿಮಾ, ಕಳೆದು ಹೋಗ್ತೀವಿ ಅನ್ನೋ ರೀತಿಯಲ್ಲಿ ಮಾತನಾಡ್ಕೊಳ್ತಿದ್ದಾರೆ ಅನ್ನೋದು ಕೂಡ ನಮಗೆ ಗಾಂಧಿನಗರದಿಂದ ಸಿಕ್ಕಿರುವಂಥ ಮಾಹಿತಿ. ಆ ಖುಷಿಯನ್ನ ಈ ಸಂದರ್ಭದಲ್ಲಿ ಯಾವ ರೀತಿ ವ್ಯಕ್ತಪಡಿಸ್ತೀರಾ ನೀವು ಅಂತ ಹೇಳಿ?
ಇಲ್ಲ, ನನಗೆ ಡೈರೆಕ್ಟ್ರು ಬಂದು ಕತೆ ಹೇಳಿದಾಗ ತುಂಬ ಚೆನ್ನಾಗಿದೆ ಕತೆ ಅಂತೇಳಿ ನನಗೆ ಒಂದೆಲ್ಲ ನಮಗೆ ಇಲ್ಲ ಇದನ್ನು ಮಾಡಿರೋ ವರ್ಕೌಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ನಾನು ಒಪ್ಕೊಂಡೆ.
ಹ್ಮ್ ಹ್ಮ್
ಅದಕ್ಕೆ ಏನು ಕತೆಗೆ ಏನು ಬೇಕಾಗಿದೆ ಅದನ್ನು ನಾನು ಅವತ್ತಿಂದ ನಾನು ಇವತ್ತುವರೆಗೂ ನಾನು ನೀಡ್ತಾ ಬಂದಿದ್ದೀನಿ.
ಹ್ಮ್
ಇದು ಒಂದು ಗಾಂಧಿನಗರದಲ್ಲೆಲ್ಲ ಎಲ್ಲ ಇಡೀ ಕರ್ನಾಟಕದಲ್ಲಿ ಒಂದು ಹೆಸರಾಗುವಂಥ ಸಿನಿಮಾ ಅಂತೂ ಪಕ್ಕಾ ಆಗುತ್ತೆ.
ಹ್ಮ್ ಹ್ಮ್ ಓಕೆ, ಖುಷಿ ಅಂತೂ ಇದೆ 100%.
ಹ್ಞೂ, ಹೌದು, 100% ಖುಷಿ ಇದೆ.
ಎಸ್, ಪೃಥ್ವಿ ಅಂಬರ್ ಅವರು ಕಳೆದ ವರ್ಷ ಒಂಥರ ನಿಮಗೆ ಒಂಥರ ಹಬ್ಬ ಅಂತಾನೆ ಹೇಳ್ಬೋದು. ಬ್ಯಾಕ್ ಟು ಬ್ಯಾಕ್ ನಿಮ್ಮ ಹಲವು ಸಿನಿಮಾಗಳು ರಿಲೀಸ್ ಆದವು. ಅಂತ ಈಗ 2025ರ ಫೆಬ್ರವರಿ 14ರಂದು bhuvanam gaganam ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರ ಹೇಗಿರುತ್ತೆ, ನಮ್ಮನ್ನ ಯಾವ ರೀತಿ ರಂಜಿಸ್ತೀರಾ ಅಂತ ನಿಮ್ಮ ಮಾತುಗಳಲ್ಲಿ ಹೇಳೋದಾದ್ರೆ?
ಸ್ಪೆಷಲ್ಲೇ ಈ ಸಿನಿಮಾ ಹೇಗೆ ಸ್ಪೆಷಲ್ಲು, ಪಾತ್ರ ಕೂಡ, ನನ್ನ ಪಾತ್ರ ಕೂಡ ಅಷ್ಟೇ ಸ್ಪೆಷಲ್ ಇದೆ.
ಹ್ಮ್
ಆ ರೀತಿ ಇರೋದ್ರಿಂದ ತೀರಾ ಎಕ್ಸೈಟೆಡ್ ಆಗಿದ್ದೀನಿ ನಾನು.
ಹ್ಮ್
ಈ ಪಾತ್ರ ಸ್ವಲ್ಪ ಚೈಲ್ಡ್ ಲೈಕ್, ನೀವು ಮಗು ಥರ ಕಾಣ್ತಾ ಇದೀಯ ಅಂತ ಹೇಳಿದ್ರಲ್ಲ, ಈ ಪಾತ್ರ ಕೂಡ ಸ್ವಲ್ಪ ಚೈಲ್ಡ್ ಲೈಕ್ ಇನ್ನೋಸೆನ್ಸ್ ಇರುವಂತಹ ಪಾತ್ರ.
ಹ್ಮ್ ಹ್ಮ್ ಓಕೆ.
ತೀರಾ ಮಾತಾಡುತ್ತೆ, ತೀರಾ ಆಟ ಆಡುತ್ತೆ ಆ್ಯಂಡ್ ತುಂಬ ನಗಿಸುತ್ತೆ, ಅಟ್ the same time ಅಷ್ಟೇ ಅಳಿಸುತ್ತೆ ಕೂಡ.
ಹ್ಮ್ ಹ್ಮ್ ಓಕೆ.
ಸೊ ಅದು ಒಂದು ಈ ಪಾತ್ರಕ್ಕಿರುವಂತಹ ಶಕ್ತಿ. ಸೊ ಹಾಗಾಗಿ ಭಾರಿ ಖುಷಿ ಇದೆ ನನಗೆ.
ಹ್ಮ್ ಹ್ಮ್
ಆಲ್ರೆಡಿ ಸರ್ರು ನೋಡಿದ್ದಾರೆ, ಒಂದಷ್ಟು ಜನ ನೋಡಿದ್ದಾರೆ, ನೋಡಿರೋರು ಎಲ್ಲರೂ ಕೂಡ ಇಷ್ಟಪಡ್ತಾ ಇದ್ದಾರೆ. ಹಾಗಾಗಿ ನಾನು ತೀರಾ ಎಕ್ಸೈಟೆಡ್ ಆಗಿದ್ದೀನಿ.
ಹಾಂ ಹಾಂ
ಫೆಬ್ರವರಿ 14ಕ್ಕೆ ಜನರ ಅಂದರೆ ಆಡಿಯನ್ಸ್ ರಿಯಾಕ್ಷನ್ ಯಾವ ರೀತಿ ಇರ್ಬೋದು ಅಂತ.
ಹಾಂ ಹಾಂ
ಅದನ್ನು ಆ ಪಾತ್ರನ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದರು ನಮ್ಮ ನಿರ್ದೇಶಕರು.
ಹ್ಮ್
ಯೂಶ್ವಲಿ ಆರ್ಟಿಸ್ಟ್ಗಳಿಗೆ ಈ ಥರ ಪಾತ್ರಗಳು ಸಿಗೋದು ತುಂಬ ವಿರಳ. ಸೊ ಸಿಕ್ಕಾಗ ಅದನ್ನು ಎಷ್ಟು ಮಟ್ಟಿಗೆ ಆಗುತ್ತೆ ಅಷ್ಟರ ಮಟ್ಟಿಗೆ ಜಸ್ಟಿಸ್ ಕೊಡಬೇಕು ಅನ್ನೋದು ನನ್ನ ತಲೆಯಲ್ಲಿತ್ತು.
ಹ್ಮ್
ಸೊ ಎಫರ್ಟ್ ಹಾಕಿದ್ದೀವಿ.
ಓಕೆ.
ನಾನು ಅಂತಲ್ಲ, ಪ್ರಮೋದ್ ಆಗಿರಲಿ, ಪ್ರಮೋದ್ ನಿಮ್ಗೆ ಗೊತ್ತಿರೋ ಹಾಗೆ ಅದ್ಭುತವಾದ ಆ್ಯಕ್ಟರ್.
ಹ್ಮ್. ಹೌದು. ಹ್ಮ್.
ಆ್ಯಂಡ್ ಅವ್ರ ಜೊತೆ ರೇಷಲ್ ಡೇವಿಡ್ ಅವರು, ನನ್ನ ಜೊತೆ ಅಶ್ವತಿ ಅಂತ ಇದ್ದರು, Achyut sir, Sharath Lohithaswa sir, Sidlingu Sridhar sir, Prakash Thuminadu ಅಂತ, ಆಮೇಲೆ ಪ್ರಜ್ವಲ್ ಅಂತ ಇನ್ನೊಬ್ರು.
ಹ್ಮ್. okay. ಹ್ಮ್.
ಸೊ ಎಲ್ಲರೂ ಪಾತ್ರವರ್ಗದಲ್ಲಿ ಯಾರೆಲ್ಲ ಇದ್ದಾರೋ ಎಲ್ಲರೂ 100% ಕೊಟ್ಟಿದ್ದಾರೆ.
ಹ್ಮ್.
ಇನ್ಫ್ಯಾಕ್ಟ್ ಪ್ರತಿಯೊಬ್ಬರು 100% ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಈ ಸಿನಿಮಾಗೆ.
ಹ್ಮ್.
ಸೊ ಹಾಗಾಗಿ ಎಕ್ಸೈಟೆಡ್.
ಹ್ಮ್. ಓಕೆ ಸರ್, ಈ ಸಿನಿಮಾ ಅಂತ ಬಂದಾಗ, bhuvanam gaganam ಅಂತ ಬಂದಾಗ ನೆನಪಿನಲ್ಲಿ ಉಳಿಯುವಂಥ ವಿಚಾರ ಏನು ಸರ್ ನೀವು ನಿರ್ಮಾಪಕರಾಗಿ? ನಿಮ್ಮ ಮಗು ಇದು, ಆ್ಯಕ್ಚುಲಿ ನಿಮ್ಮ ಮಗು <laughs> ಏನೇನು ನೆನಪಲ್ಲಿ ಉಳಿದಿದೆ ಅಂತ ಹೇಳಿ?
ಮೇಡಮ್ ಈಗ ಹೌದೌದು, ಈಗ ಸಿನಿಮಾ ಅಂದಮೇಲೆ ಯಾವುದೋ ಒಂದು ಇದಕ್ಕಿರುತ್ತೆ ಮೇಡಮ್, ಇಲ್ಲ ತಾಯಿ ಸೆಂಟಿಮೆಂಟ್ಸು, ಇಲ್ಲ ಅಂದರೆ ಲವ್ ಸೆಂಟಿಮೆಂಟ್, ಈ ಥರ ಯಾವುದೋ ಒಂದಿರುತ್ತೆ.
ಹ್ಮ್. ಹ್ಮ್.
ಇದರಲ್ಲಿ ಒಂದು ಕಡೆ ತಾಯಿ ಸೆಂಟಿಮೆಂಟು ಇದೆ, ಒಂದು ಕಡೆ ಲವ್ ಸೆಂಟಿಮೆಂಟು ಇದೆ, ಮತ್ತು ಇನ್ನೊಂದು ಕಡೆ ಮಾಸು ಕ್ಲಾಸು ಎರಡೂ ಕೂಡ್ಕೊಂಡಿದೆ.
ಹ್ಮ್. ಹ್ಮ್. ಹ್ಮ್.
ಹಂಗಾಗಿ ನನಗೆ ಈ ಸಿನಿಮಾ ಒಂದು ಒಳ್ಳೆಯ ಸಿನಿಮಾ ಆಗುತ್ತೆ, ನನ್ನ ಬ್ಯಾನರಿಂದ ಒಂದು ಒಳ್ಳೆಯ ಸಿನಿಮಾ ಆಗ್ತಾಯಿತ್ತು ಅನ್ನೋ ಒಂದು ಖುಷಿ ನನಗಿದೆ.
ಹ್ಮ್. ಓಕೆ. ತುಂಬ ಸರಳವಾಗಿ ಒಂದು ವಾಕ್ಯದಲ್ಲಿ ಉತ್ತರ ಕೊಟ್ಟರೆ ಹೇಗೆ ಸರ್ ನೀವು? <laughs> ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಮೇಡಮ್. ಹ್ಞೂ
ಒಂದೇ ವಾಕ್ಯದಲ್ಲಿ ಉತ್ತರಿಸೋದಂತಲ್ಲ ಇವರು, ಕೆಲಸ ಮಾತಾಡಲಿ ಅಂತಲ್ಲ ಸರ್, ಅಲ್ಲ?
ಇಲ್ಲ, ಬಟ್ ಡೆಫಿನೆಟ್ಲಿ ತುಂಬ ಪ್ಯಾಷನೆಟ್ ನಿರ್ಮಾಪಕರು ನಮಗೆ ಸಿಕ್ಕಿರೋದು.
ಅದೇ. ಹ್ಮ್.
ಸುಮ್ಮನೆ ಸಿನಿಮಾ ಮಾಡೋದು ಅನ್ನೋದಕ್ಕಿಂತ ಅವರಿಗೆ ಸಿನಿಮಾ ಅಭಿರುಚಿ ತುಂಬ ಚೆನ್ನಾಗಿದೆ.
ಹ್ಮ್. ಓಕೆ.
ಅವರ ಒಂದು ಟೇಸ್ಟ್ ಇದೆಯಲ್ಲ, ಸೊ ಈ ಥರ ಸಿನಿಮಾಗಳು ಬೇಕು, ಈ ಥರ ಸಿನಿಮಾಗಳು ಆಗಬೇಕು ಅನ್ನೋದು, ಆ ಒಂದು ಡಿಸಿಷನ್ ಮೇಕಿಂಗ್ ಇದೆಯಲ್ಲ, ಅದು ತುಂಬ ಚೆನ್ನಾಗಿದೆ.
ಹ್ಮ್. ಹ್ಮ್.
ಅಯೋಗ್ಯ 2 ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ.
ಹೌದೌದು.
ಅದು ಬಿಟ್ಟು ನನ್ನ ಪ್ರಕಾರ ಇದು ನನ್ನ ಒಂದು ಗೆಸ್ ವರ್ಕ್, ಸಿಕ್ಸ್ ಸೆನ್ಸ್ ಅಂತಾರಲ್ಲ, ಒಂದಷ್ಟು ಒಳ್ಳೊಳ್ಳೆ ಸಿನಿಮಾಗಳು, ಅಂದರೆ ಅರ್ಥಗರ್ಭಿತವಾಗಿರುವಂಥ ಒಳ್ಳೊಳ್ಳೆ ಸಿನಿಮಾಗಳನ್ನು, ಕಮರ್ಷಿಯಲ್ ಆದರೂ ಕೂಡ ಒಳ್ಳೆ ಎಂಟರ್ಟೈನಿಂಗ್ ವ್ಯಾಲ್ಯೂ ಮತ್ತು ವ್ಯಾಲ್ಯೂಸನ್ನು ಹೇಳುವಂಥ ಸಿನಿಮಾಗಳು ಸರ್ ಪ್ರೊಡಕ್ಷನ್ ಹೌಸಲ್ಲಿ ಖಂಡಿತವಾಗ್ಲೂ ಬರ್ತಾ ಇರುತ್ತೆ.
ಹ್ಮ್. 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 ಹ್ಮ್.
ಆ್ಯಂಡ್ ಸ್ಪೆಷಲಿ ಒಳ್ಳೆ ಟ್ಯಾಲೆಂಟ್ ಇದ್ದರೆ, ಅವರು ನ್ಯೂ ಕಮರ್ ಆಗಿರ್ಬೋದು ಅಥವಾ ಆಲ್ರೆಡಿ ಎಸ್ಟಾಬ್ಲಿಷ್ಡ್ ಆಗೋದು, ಒಳ್ಳೆ ಟ್ಯಾಲೆಂಟ್ ಮತ್ತು ಪ್ರಾಮಾಣಿಕ ಕೆಲಸ ಮಾಡೋರಿಗೆ 100% ಇದೊಂದು ಪರ್ಮನೆಂಟ್ ಒಂದು ದೊಡ್ಡ ಪ್ರೊಡಕ್ಷನ್ ಹೌಸ್ ಆಗಿರುತ್ತೆ ಅನ್ನೋದು ನನ್ನ ನಂಬಿಕೆ.
ಹ್ಮ್. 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 ಸೂಪರ್ ಸರ್, ಈಗ ನಾವು ನಿರ್ದೇಶಕರನ್ನ ಗಮನಿಸಿದಾಗ ಅನ್ಸುತ್ತೆ ತುಂಬಾ ಎಫರ್ಟ್ ಇದೆ ಅವ್ರದ್ದು, ತುಂಬಾ ಕಷ್ಟಪಟ್ಟು ಈ ಸಿನಿಮಾನ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಜನರಿಗೆ ಒಪ್ಪಿಸ್ಬೇಕು, ಅವ್ರು ಅಪ್ಕೊಳ್ಳೋ ರೀತಿ ಮಾಡ್ಬೇಕು ಅಂತ ಹೇಳಿ. ನಿಮ್ಮ ಡೈರೆಕ್ಟರ್ ಬಗ್ಗೆ ಹೇಳೋದಾದ್ರೆ ಅವರಲ್ಲಿ ಏನ್ ಇಷ್ಟ ಆಯ್ತು ನಿಮ್ಗೆ ಅಂತ ಹೇಳಿ?
ಮೇಡಮ್, ಅವರು ನನಗೆ ಒಂದು ಆ್ಯಡ್ ಸೂಟಲ್ಲಿ ಪರಿಚಯ ಆದರು.
ಹ್ಮ್.
ಆಮೇಲೆ ಬಂದು ಸುಮಾರು ಸಲ ನನ್ನ ಹತ್ರ ಬಂದು ಮೀಟ್ ಮಾಡಿದ್ರು. ಆಮೇಲೆ ಕತೆ ಹೇಳಬೇಕು ಅಂದಾಗ ಕತೆ ಹೇಳಿದ್ರು. ಆ ಕತೆ ಹೇಳಿ ಸ್ಟೈಲು ಮತ್ತು ಅವರು ಕೂತ್ಕೊಂಡು ಕತೆ ಮಾಡ್ತಾಯಿದ್ರಲ್ಲ, ಎಲ್ಲ ಒಂದು ಕಡೆ ನನಗೆ ತುಂಬ ಶ್ರಮ ಆಗ್ತಾಯಿದ್ರು.
ಹ್ಮ್.
ನನಗೆ ಯಾಕಿಷ್ಟು ಲೇಟ್ ಮಾಡ್ತಾಯಿದ್ದಾರೆ, ಯಾಕಿಷ್ಟು ಲೇಟ್ ಮಾಡ್ತಾಯಿದ್ದಾರೆ ಅಂದ್ಕೊಳ್ತಾಯಿದ್ದೆ.
ಹ್ಮ್.
ಅದು ಈಗ ಸ್ಕ್ರೀನ್ ಮೇಲೆ ಗೊತ್ತಾಗ್ತಾಯಿದೆ ಏನಾಗಿದೆ, ಏನು ಮಾಡ್ತಾಯಿದ್ರು ಅವರು ಅಂತೇಳ್ಬಿಟ್ಟು.
ಹ್ಮ್.
ನಾನು ಸಿನಿಮಾ ನೋಡಿದ ಮೇಲೆ ನನಗೆ ಅದರ ಇದು ಅರ್ಥ ಆಯಿತು ನನಗೆ.
ಹ್ಮ್. ಓಕೆ. ಕಿರಿಕಿರಿ ಆಗಿದ್ದಿದ್ಯಾ, ಏನಪ್ಪ ಇಷ್ಟು ಕಾಸು ಕೇಳ್ತಾರೆ ಇವರು ಅಂತ ಹೇಳಿ?
ಇಲ್ಲ ಇಲ್ಲ ಎಲ್ಲ ಅನಿಸಿದೆ.
<chuckles> ಆಗುತ್ತೆ.
ಏನಕ್ಕೆ ಅಂದರೆ ಈಗ ನಮ್ಮ ಡೈರೆಕ್ಟ್ರ್ ಏನು ಮಾಡಿದ್ರು, ಏನೋ ಒಂದು ಬಜೆಟ್ ಹೇಳಿರ್ತಾರೆ, ಅದು ಏನಾಗುತ್ತೆ ಡಬ್ಬಲ್ಲು ತ್ರಿಬಲ್ಲು ಹೋದಾಗ ಯಾರಿಗೇ ಆಗಲಿ ಒಂದು ಸ್ವಲ್ಪ ಇದು ಅನಿಸುತ್ತೆ.
<chuckles> ಹ್ಮ್. ಹ್ಮ್.
ಆದರೆ ನಾವೇನು ಇದು ಮಾಡಲಿಲ್ಲ. ಏನಕ್ಕೆ ನಮಗೆ ಕತೆ ಬಗ್ಗೆ ತುಂಬ ನಂಬಿಕೆ ಇತ್ತು.
ಹ್ಮ್
ಇಲ್ಲ ಇದು ಹಾಗೆ ಆಗುತ್ತೆ, ಮಾಡೋಣ, ನಾವು ಒಳ್ಳೆ ಸಿನಿಮಾ ಮಾಡೋಣ, ನಾವು ಮಾಡ್ತಾಯಿರೋದು ನಾವು ಏನು ವರ್ಕ್ ಮಾಡ್ತೀವೋ ಅದನ್ನು ಕಂಪ್ಲೀಟಾಗಿ ಕ್ಲಿಯರ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ನಾನೆಲ್ಲ ನೀಟಾಗಿ ಇದು ಮಾಡ್ಕೊಂಡೋದೆ.
ಓಕೆ.
ಅದಕ್ಕೆ ಈ ಪ್ರತಿಫಲ ಈಗ ಸಿಕ್ಕಿದೆ. ಅದು
ಎಸ್ ಪೃಥ್ವಿ ಅವರೇ, ಮಂಗಳೂರು ಕಡೆ ಸಂಕ್ರಾಂತಿ ಅಂದರೆ ದೊಡ್ಡ ಮಟ್ಟದ ಸೆಲೆಬ್ರೇಷನ್ ಏನಿಲ್ಲ ಅಂತ ನನಗೂ ಅರಿವಿದೆ. ಆದರೂ ಕೂಡ ಸಂಕ್ರಾಂತಿ ಅಂತ ಬಂದಾಗ ಮನೆಯಲ್ಲಿ ಸಂಭ್ರಮ ಹೇಗಿರುತ್ತೆ? ಇವತ್ತು ಈ ಹಬ್ಬದ ಸಡಗರದಲ್ಲಿ ನಾವು ಸೇರಿದ್ದೀವಿ, ಹೇಗಿರುತ್ತೆ ಸಂಭ್ರಮ?
ಅದ ನಿಮಗೆ ಗೊತ್ತಲ್ಲ, ನೀವು ಮಂಗಳೂರು, ನಮಗೆ ಮಕರ ಸಂಕ್ರಾಂತಿ ಅಂದರೆ ಮಕರ ಜ್ಯೋತಿನೇ.
<laughs>
ಅಂದರೆ ಸುತ್ತಮುತ್ತ ಎಲ್ಲರೂ ನಮ್ಮ ಫ್ಯಾಮಿಲಿಲೂ ಎಲ್ಲರೂ ಮಾಲೆ ಹಾಕಿರ್ತಾರೆ, ಪ್ರಸಾದ ಸಿಗೋದು.
ಹೌದು. ಒಂದು ಪೂಜೆ ಸಣ್ಣದಾಗಿ.
ಹೌದು. ಈ ಸರಿ ನಾನು ಹೋಗಿ ಬಂದೆ ಶಬರಿಮಲೆಗೆ, ಅದೇ ಒಂದು ಖುಷಿ.
ಹಾಂ ಹಾಂ ಹಾಂ
1ನೇ ತಾರೀಕು ಮೊದಲನೇ ದಿನ, ವರ್ಷದ ಮೊದಲನೇ ದಿನ ಮಲೆಯಲ್ಲಿದ್ದೆ ಶಬರಿಮಲೆಯಲ್ಲಿ.
ಸೂಪರ್.
ಅದೇ ಖುಷಿ. ದೇವ್ರ ಹತ್ರ ಪ್ರಾರ್ಥನೆ, ಎಲ್ಲರಿಗೂ ಪ್ರಾರ್ಥನೆ, ನಮ್ಮ ಫಿಲ್ಮ್ಗೂ ಪ್ರಾರ್ಥನೆ ಮಾಡಿದೆ.
ಹಾಂ
ಅದು ಬಿಟ್ಟು ನಾವು ವಿಷುನ ತುಂಬ ಚೆನ್ನಾಗಿ ಆಚರಿಸೋದು.
ಹೌದು.
ಸೊ ಹಾಗಾಗಿ ಮಕರ ಸಂಕ್ರಾಂತಿ ಅಷ್ಟು ನೆನಪಿಲ್ಲ. ಬಟ್ ಮೊನ್ನೆ ಮದಗಜ ಮಹೇಶ್ ಸರ್ ಊರಲ್ಲಿ ನಾವು ಭುವನಂ ನಮ್ಮ ಕಡೆಯಿಂದ ಸರ್ ಎಲ್ಲರೂ ಸೇರಿ ನಾವು ಸಂಕ್ರಾಂತಿನ ತುಂಬ ಚೆನ್ನಾಗಿ ಆಚರಿಸಿದ್ವಿ.
ಹ್ಞೂ ಹ್ಞೂ ಸರಿ. ಹಾಂ
ಹಳ್ಳೀಲಿ ಯಾವ ರೀತಿ ಏನೆಲ್ಲ ಆಗುತ್ತೋ ಅದನ್ನೆಲ್ಲ ರಿಕ್ರಿಯೇಟ್ ಮಾಡಿ ಆ ಹಳ್ಳಿಗಳ ಜೊತೆ ದೊಡ್ಡಮಾರ್ಗೌಡ್ನಲ್ಲಿ ಅಲ್ವಾ,
ಮಂಡ್ಯದಲ್ಲಿ. ಹ್ಞೂ ಹ್ಞೂ
ಮಾರ್ಗೊಂಡನಹಳ್ಳಿ.
ಮಾರ್ಗೌಡ್ನಲ್ಲಿ ಅಲ್ಲಿ ಆ ಹಳ್ಳಿಗರ ಜೊತೆ ನಾವು ಎಲ್ಲ ಮಾಡಿದ್ವಿ.
ಹಾಂ ಹಾಂ
ಹಸುನ ಕಿಚಾಯಿಸೋದು ಅದೆಲ್ಲನೂ ಸರ್ಗೆ ಮತ್ತು ಪ್ರಮೋದ್ ಅವ್ರಿಗೆ ಎಲ್ಲ ಗೊತ್ತಿತ್ತು ಅದ್ರ ಬಗ್ಗೆ, ತುಂಬ ಗೈಡ್ ಮಾಡಿದ್ರು, ಅವ್ರು ಚೆನ್ನಾಗಿ ಆಚರಿಸಿದ್ರು.
ಹ್ಞೂ ಹ್ಞೂ ಗೊತ್ತಿತ್ತು. ಓಕೆ
ನಾನು ಅದ್ರ ಜೊತೆ ಭಾಗಿಯಾದೆ, ಖುಷಿ ಆಯಿತು ನೋಡಿ ಎಲ್ಲನೂ.
ಓಕೆ ಸರ್, ನಿಮ್ಮ ಸಂಕ್ರಾಂತಿ?
ಮೇಡಮ್, ನಮ್ಮದು ಮಾಮೂಲಿ ಕೋಲಾರ ಕಡೆ ಸಂಕ್ರಾಂತಿ ಆಚರಣೆ ಮಾಡ್ತಾರೆ.
ಹ್ಞೂ
ಸೇಮ್ ಏನು ಹಸು ಮತ್ತು ಎತ್ತುಗಳಿಗೆಲ್ಲ ಅವತ್ತು ಸ್ನಾನ ಮಾಡಿಸಿ, ಆ ಕೊಂಬಿಗೆಲ್ಲ ಪೈಂಟೆಲ್ಲ ಇದು ಮಾಡಿ, ಅರ್ಬಿಯನ್ನೆಲ್ಲ ಇದು ಮಾಡಿಬಿಟ್ಟು ಬಲೂನೆಲ್ಲ ಕಟ್ಟಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗುವಂಥದ್ದು, ಆಮೇಲೆ ಕಿಚ್ಚಾಯಿಸುವಂಥದ್ದು ಸಂಜೆ ಅದೆಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ
ಮತ್ತು ಅದಕ್ಕಿಂತ ಭರಾಟೆ ಮತ್ತು ಈ ಫನ್ಸಲ್ಲಿ ಏನಂದರೆ ಬೆಂಕಿ ಸುತ್ತಕೊಂಡು 1 ಕಿಲೋಮೀಟ್ರ್ 2 ಕಿಲೋಮೀಟ್ರು ಒಂದು 50-100 ಜನ ಹೋಗ್ತಾ ಇರ್ತೀವಿ.
ಹಾಂ ಓಕೆ.
ಮತ್ತು ಮಧ್ಯಾಹ್ನ ಟೈಮು ನಮ್ಮ ಎತ್ತುಗಳಿಗೆಲ್ಲ ದುಡ್ಡು ಮತ್ತು ಏನೇನೋ ಕಟ್ತಾರೆ ಅಲ್ಲಿ, ಕೊಂಬಕ್ಕೆ ಕಟ್ಬಿಟ್ಟು ಮೂಗ್ದಾರೆಲ್ಲ ಬಿಚ್ಚಿಬಿಟ್ಟು ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಯಾರು ಹೋಗಿ ಹಿಡಿದ್ರೆ ಅವ್ರಿಗೆ ಅದೆಲ್ಲ ದುಡ್ಡು, ಇಲ್ಲದೇ ಇದ್ದರೆ ಅವ್ರ ಮನೆಗೆ ಹೋಗುತ್ತೆ.
ಸೂಪರ್.
ಆ ಥರ ಎಲ್ಲ ಆಚರಣೆ ಮಾಡ್ತಾಯಿದ್ವಿ.
ಹಾಂ
ಅವಾಗೇನಾಗಿತ್ತು, ಊರ ಕಡೆ ಎಲ್ಲ ಒಂದೊಂದು ಮನೆಯಲ್ಲಿ ಎರಡೆರಡು ಜೋಡಿ ಎತ್ತು ಮತ್ತು ಹಸು ಎಲ್ಲ ಇರೋದು.
ಹಾಂ
ಈಗ ಊರಿಗೆಲ್ಲ ಸೇರೋದು ಒಂದು ಜೊತೆ ಇರಲ್ಲ.
ಹೌದು ಸರ್.
ಅವಾಗ ಏನಾಗೋದು ಅಂದರೆ ಹಸು ಮತ್ತು ಎತ್ತುಗಳು ಹಿಡ್ಕೊಂಡು ಹೋಗ್ತಾಯಿದ್ರೆ ಇಡೀ 1 ಕಿಲೋಮೀಟ್ರ್ ದೂರವರೆಗೂ ಹೋಗ್ತಾಯಿದ್ವಿ, ಏನು ರ್ಯಾಲಿ ಹೋಗ್ತಾಯಿದ್ವಿ.
ಹಾಂ ಹಾಂ ಇಲ್ಲ, ಮರೆಯಾಯಿತು.
ಈಗ ಎಲ್ಲಿದೆ, ಈಗೆಲ್ಲ ಮರೆ ಆಗ್ತಾ ಬರ್ತಾಯಿದೆ. ಇನ್ನು ಟಿವಿಗಳಲ್ಲಿ ನೋಡ್ಬೇಕು, ಇನ್ನೊಂದು 10 ವರ್ಷ ಹೋಯ್ತು ಅಂತೇಳಿದರೆ ಮುಗೀತು, ಇದೆಲ್ಲ ಕನಸಾಗ್ಬಿಡುತ್ತೆ ಅನಿಸುತ್ತೆ ನನಗೆ.
ಹ್ಞೂ ಹ್ಞೂ ಎಸ್ ಸರ್, ಸಾಕಷ್ಟು ವಿಚಾರಗಳನ್ನ ಶೇರ್ ಮಾಡಿದ್ರಿ. ಇನ್ನು ಕೂಡ ಒಂದು ತಿಂಗಳು ಭರ್ತಿ ಇದೆ, ಮತ್ತೆ ನಾವು ಹಲವಾರು ಸತಿ ಸೇರೋ ಸಾಧ್ಯತೆಗಳು ಖಂಡಿತ ಇದೆ. ಆಗ ಒಂದಷ್ಟು ಅಂಶಗಳನ್ನ ನೀವು ಶೇರ್ ಮಾಡ್ತಾ ಹೋಗಿ. ಫೈನಲಿ ಫೆಬ್ರವರಿ 14ಕ್ಕೆ ರಿಲೀಸ್ ಆಗ್ತಾ ಇದ್ದೀರಾ, ಸಿನಿಮಾ ರಿಲೀಸ್ ಆಗ್ತಾ ಇದೆ. ಥಿಯೇಟರ್ನಲ್ಲೇ ನೋಡುವಂಥ ಸಿನಿಮಾ, ನೀವು ಥಿಯೇಟರ್ ನೋಡೋಕ್ಕೆ ರೆಡಿ ಆಗಿಂತ ನಿಮ್ಮ ಕಡೆಯಿಂದ ಈಗಲೇ ಈ ಸಂಕ್ರಾಂತಿ ಹಬ್ಬದ ದಿನ ಕರೆಯೋಲೆ ಕೊಡೋದಾದ್ರೆ ಜನರಿಗೆ.
ಕರ್ನಾಟಕದ ಜನತೆಗೆ ನಾನು ಇಷ್ಟೇ ಹೇಳೋಕ್ಕೆ ಇಚ್ಛೆಪಡೋದು, ನಮ್ಮ ಸಿನಿಮಾ ಫೆಬ್ರವರಿ 14ರಂದು bhuvanam gaganam ರಿಲೀಸ್ ಆಗ್ತಾದೆ. ದಯಮಾಡಿ ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕಂತ ನಾನು ನಿಮ್ಮ ಈ ಮೂಲಕ ಕೇಳ್ಕೊಳ್ತೀನಿ. ಹಾಗೆ ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಎಸ್ ಪೃಥ್ವಿ ಅವರು, ಈ ವರ್ಷ ಎಷ್ಟು ರಿಲೀಸ್ ಆಗುತ್ತೋ <laughs> ಕಳೆದ ವರ್ಷದ ಥರ ಇದನ್ನ ಇದ್ರ ಬಗ್ಗೆ ಹೇಳೋದಾದ್ರೆ ಫೆಬ್ರವರಿ 14ಕ್ಕೆ ರೆಡಿಯಾಗಿ ಪ್ರೇಮಿಗಳ ದಿನದಂದು ಪ್ರೇಮಿಗಳ ನೋವನ್ನ ನೋಡೋದಕ್ಕೆ.
<laughs> ಪ್ರೇಮಿಗಳ ದಿನಕ್ಕೆ ಸರಿಸೂಕ್ತವಾದ ಸಿನಿಮಾ ನಮ್ಮದು. ಎಲ್ಲರೂ ನಿಮ್ಗೆ ಯಾರನ್ನ ಪ್ರಪೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ದಯವಿಟ್ಟು ಚಿತ್ರಮಂದಿರಕ್ಕೆ ಕರ್ಕೊಂಬನ್ನಿ, ಫಿಲಿಮ್ ನೋಡಿ, ಕ್ಲೈಮ್ಯಾಕ್ಸ್ ಆಗಿ ಒಂದು 10 ನಿಮಿಷ ಆದಮೇಲೆ ಪ್ರಪೋಸ್ ಮಾಡಿ.
ಅಲ್ಲೇ ಪ್ರಪೋಸ್ ಮಾಡಿ.
ಓಕೆ ಆಗಿಲ್ಲ ಅಂತ ಹೇಳಿದ್ರೆ ಟಿಕೆಟ್ ನಾನು ಅಲ್ಲ ಸರ್ ಕೊಡ್ತಾರೆ, ಇಲ್ಲ ನಾನೇ ಕೊಡ್ತೀನಿ, ಓಕೆ ಹಾಗೆ ಆಗುತ್ತೆ.
ಎಸ್,
ಅಲ್ಲ ಜೋಕ್ಸ್ ಅಪಾರ್ಟ್, ಖಂಡಿತವಾಗ್ಲೂ ಬರೀ ಲವರ್ಸ್ಗೆ ಅಂತಲ್ಲ, ಕಂಪ್ಲೀಟ್ ಫ್ಯಾಮಿಲಿಗೆ.
ಎಲ್ಲರೂ ನೋಡ್ಬೋದು.
ಅದೇ ನಾನು ಆವಾಗಲೇ ಹೇಳಿದಾಗ ಎಲ್ಲ ಅಂಶ ಇರುವಂತಹ ಸಿನಿಮಾ ಆ್ಯಂಡ್ ತುಂಬ ತುಂಬ ಪ್ರಾಮಾಣಿಕತೆಯಿಂದ ಮಾಡಿರುವಂಥ ಸಿನಿಮಾ, ತುಂಬ ಆನೆಸ್ಟ್ ಎಫರ್ಟ್ ಹೋಗಿದೆ ಎಲ್ಲರ ಕಡೆಯಿಂದ.
ಹ್ಮ್ ಹ್ಮ್
ಸರ್ ಒಂದು ನಿಜವಾಗ್ಲೂ ಒಂದು ಒಳ್ಳೆ ಪ್ರೊಡಕ್ಷನ್ ವ್ಯಾಲ್ಯೂ ಕೊಟ್ಟಿದ್ದಾರೆ ಸಿನಿಮಾಗೆ. ಸಿನಿಮಾ ನೋಡಿದಾಗ ಆ ಒಂದು ಅಬ್ಬರ ಇದೆಯಲ್ಲ ಪ್ರತಿ ಸೀನ್ಸಲ್ಲಿ, ಫ್ರೇಮಲ್ಲಿ, ಲೊಕೇಶನ್ಸ್ ಆಗಿರಲಿ, ಅದು ಇದು ಫೈಟ್ಸ್ ಆಗಿರಲಿ, ಸಾಂಗ್ಸ್ ಆಗಿರಲಿ, ಅಷ್ಟು ಕಾಣುತ್ತೆ.
ಹ್ಮ್
ಅಂದರೆ ಅಷ್ಟೊಂದು ಪ್ರೀತಿಯಿಂದ ಮಾಡಿರೋ ಸಿನಿಮಾ ಅಂತ ಅನಿಸುತ್ತೆ.
ಹ್ಮ್
ಡೈರೆಕ್ಟರ್ ವೆರಿ ಗುಡ್ ರೈಟಿಂಗ್, ತುಂಬ ಒಳ್ಳೆ ರೈಟಿಂಗ್.
ಓಕೆ.
ಆ್ಯಂಡ್ ಎಲ್ಲರ ಪರ್ಫಾರ್ಮೆನ್ಸ್, ಪ್ರಮೋದಿಂದ ಹಿಡಿದು ಇದ್ದವರೆಲ್ಲರ ಪರ್ಫಾರ್ಮೆನ್ಸಸ್ಸು, ಸಾಂಗ್ಸು, ಮ್ಯೂಸಿಕಲ್ ಸಿನಿಮಾ ಇದು.
ಹ್ಮ್ ಹ್ಮ್
ಯೂಶ್ವಲಿ ಸಿನಿಮಾ ಅಂತ ಹೇಳಿದ ತಕ್ಷಣ ಸಾಂಗ್ನ ಅದನ್ನು ಇಮೋಷನ್ನ ಎಲಿವೇಟ್ ಮಾಡಬೇಕು. ಇದರಲ್ಲಿ ಅತ್ಯದ್ಭುತ ಬ್ಯಾಕ್ಗ್ರೌಂಡ್ ಸ್ಕೋರ್ ಕೊಟ್ಟಿದ್ದಾರೆ.
ಹ್ಮ್
ಸೊ ಎಲ್ಲನೂ ಇದೆ. ನೀವು ನಗ್ಬೋದು, ಅಳ್ಬೋದು, ಖುಷಿ ಪಡ್ಬೋದು, ಥ್ರಿಲ್ ಆಗ್ಬೋದು, ಎಲ್ಲ ಅಂಶ ಇರುವಂತಹ ಸಿನಿಮಾ ಆಗಿರೋದ್ರಿಂದ ಫೆಬ್ರವರಿ 14 ದಯವಿಟ್ಟು ನೋಡಿ.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಇಷ್ಟ ಆದರೆ ಬೇರೆಯವ್ರಿಗೆ ತಿಳಿಸಿ, ಸಪೋರ್ಟ್ ಮಾಡಿ ಆ್ಯಂಡ್ ದೊಡ್ಡ ಹಿಟ್ ಮಾಡಿ.
ಎಸ್, ಹ್ಯಾಂಗ್ ಓವರಲ್ಲಿ ಹೋಗಿ ಮನೆಯಲ್ಲಿ ಯೋಚನೆ ಮಾಡಬಹುದು ಸಿನಿಮಾ ನೋಡಿ ಅಲ್ಲ?
100% ಒಂದು ವಾರ ಆದರೂ ಮರೆಯಲ್ಲ ಅನ್ಕೋತೀನಿ.
Correct.
ಎಸ್, ಅದೇ ಅದೇ.
ಅಂದರೆ ಆ ಹ್ಯಾಂಗ್ ಓವರ್ನ ಸಿನಿಮಾ ನೆನಪಿರುತ್ತೆ, ಬಟ್ ಈ ಹ್ಯಾಂಗ್ ಓವರ್ ಅಂತೂ ಇರುತ್ತೆ ಕಂಟಿನ್ಯೂಸ್ ಆಗಿ.
<laughs> ಎಸ್, ಅದು ಕಾಡ್ಬೇಕು ಹಂಗೆ ಅಲ್ವಾ?
ಹೌದು ಹೌದು.
ಎಸ್, ಇಬ್ರಿಗೂ ಕೂಡ ಆಲ್ the best and ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
Thank you.
Thank you so much sir.
Thank you, thank you.